ಹೊಸದಾಗಿ ತೋಟ ಮಾಡೋರಿಗೆ ಇದು ಒಂದು ಒಳ್ಳೆ ಮಾಡಲ್.
ಹೌದು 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 ಹೌದು.
ಯಾವ ರೀತಿ ಎಕ್ಸ್ಪ್ಲೇನ್ ಮಾಡಿ ಸರ್ ನನಗೆ.
ಇದು ನೂರು ಕಾಯಿ ನೂರು ನ ಬಿತ್ತನೆ ಹಾಕಿದರೆ ಎಲ್ಲ ಪ್ಯಾಕೆಟ್ ಮಾಡಿ ನಟ್ಟಿರೋದು.
ಹಾಂ ಹಾಂ
ಅದರಲ್ಲಿ ಒಳ್ಳೆ select selected mother plants selected, ಆಮೇಲೆ ಸೀಡ್ಸ್ ಸೆಲೆಕ್ಟೆಡು, ಬಿತ್ತನೆ ಸೆಲೆಕ್ಟೆಡು. ಆಮೇಲೆ ಅದು ಒಂದು ಎರಡು ತಿಂಗಳು ನೀರು ಸೊಂಡು ಹಾಕಿ ಇಟ್ಬಿಟ್ಟು ಆಮೇಲೆ ಅದರಲ್ಲೂ ಪುನಃ ಸೆಲೆಕ್ಟ್ ಮಾಡಿ ಪ್ಯಾಕೆಟ್ ಮಾಡಿ ನಟ್ಟಿರೋದು. ದೊಡ್ಡ ದೊಡ್ಡ ಪ್ಲಾಸ್ಟಿಕ್ ಕವರೊಳಗೆ ಮಣ್ಣು ಕಂಪೋಸ್ಟ್ ಎಲ್ಲ ಹಾಕಿ ಅದರೊಳಗೆ ನಟ್ಟಿದೆ. ಅದರಲ್ಲಿ ಒಂದು ಮೂರು ತಿಂಗಳಿಂದ ಐದು ತಿಂಗಳು ಮೊಳೆ ಬರೋಕ್ಕೆ ಟೈಮು. ಐದು ತಿಂಗಳಾದ್ಮೇಲೆ ಮೊಳೆ ಬರದೇ ಇರೋದೆಲ್ಲ ತೆಗೆದಾಕ್ಬಿಟ್ಟಿದೆ.
ಐದು ತಿಂಗಳಿಗೆ ಯಾವ್ದು ಮೊಳಕೆ ಬಂತು ಅದನ್ನ ಇಟ್ಕೊಂಡ್ರಿ.
ಹೌದು,
ಹಾಂ,
ಅದು ಮಾತ್ರ ಉಳಿಸಿದೆ.
ಓಕೆ.
ಆಮೇಲೆ ಪ್ಯಾಕೆಟ್ ಮಾಡಿರೋದ್ರಿಂದ ಕೊನೆಗೆ ಹದಿನೈದು ತಿಂಗಳು ಕಂಪ್ಲೀಟ್ ಆಗುವಾಗ ಅದರಲ್ಲಿ ಸೆಲೆಕ್ಟ್ ಮಾಡಿ ನಟ್ಟಿರೋದು.
ಹಾಂ, ಅದು ಹೆಂಗೆ ಸೆಲೆಕ್ಟ್ ಮಾಡೋದು? ಹದಿನೈದನೇ ತಿಂಗಳಿಗೆ ಯಾವ ರೀತಿ ಸೆಲೆಕ್ಟ್ ಮಾಡಿದ್ರಿ?
ಆ ನೂರಲ್ಲಿ ನಾನು ಮೂವತ್ತು ಮೂವತ್ತೈದು ಪರ್ಸೆಂಟೇ ತಗೊಂಡದು.
ಹಾಂ,
ಅದು ನೂರು ಸಸಿ ಬಂದರಲ್ಲಿ ಮೂವತ್ತು ಮೂವತ್ತೈದು ಗಿಡ.
ಮೂವತ್ತೈದು. ಹಾಂ ಹಾಂ
ಅದು ಏನಂದರೆ ಅದ್ರ ಗಡ್ಡೆ ಮ್ಯಾಕ್ಸಿಮಮ್ ಮಂದ ಇರೋದು, ಆಮೇಲೆ ಗರಿಗಳು ಜಾಸ್ತಿ ಇರೋದು.
ಹಾಂ ಓಕೆ.
ಆರು ಏಳು ಎಂಟು ಒಂಬತ್ತು ಗರಿಗಳು ಬರುತ್ತಲ್ವಾ?
ಹದಿನೈದು ತಿಂಗಳಿಗೆ.
ಹೌದು.
ಹ್ಞೂ,
ಅದರಲ್ಲಿ ಯಾ ಎಷ್ಟು ಯಾವುದು ಗಿಡದಲ್ಲಿ ಮಂದ ಇರ್ತದೆ ಅದರಲ್ಲಿ ಜಾಸ್ತಿ ಗರಿಗಳು ಇರ್ತದೆ, ಅದು ಮಾತ್ರ ಸೆಲೆಕ್ಟ್ ಮಾಡಿರೋದು. ಆಮೇಲೆ ಮತ್ತು ಆ ಗಿಡಗಳಲ್ಲೂ ಕೂಡ ಈ ಥರ ಗರಿಗಳು ಫಸ್ಟ್ ಗರಿಗಳು ಬೇರೆ ಹಿಂಗಿರುತ್ತಲ್ಲ, ಎಲ್ಲ ಜೋಡಿ ಜೋ ಎಲ್ಲ ಜೋಡಿಸ್ಕೊಂಡಿರುತ್ತೆ, ಹಂಗಿರ್ತದೆ.
ಹೌದು ಹೌದು, ಎಲ್ಲ ಜೋಡಿ ಎಲ್ಲ ಹಿಂಗಿರುತ್ತೆ. ಆಮೇಲೆ ಆಮೇಲೆ ಹೌದು
ಆಮೇಲೆ ಅದು ಸಪ್ರೇಟ್ ಆಗೋದು, ಹೀಗೆ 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 ಒಂದೊಂದಾಗಿ ಸಪ್ರೇಟ್ ಆಗುತ್ತಲ್ವ, ಆ ಥರ ಸಪ್ರೇಷನ್ ಶುರುವಾಗಿರೋದು ಮಾತ್ರ ನಟ್ಟಿರೋದು.
ಹೌದು, ಆ ಥರ ಸಪ್ರೇಟ್ ಆಗೋದು ಹದಿನೈದು ತಿಂಗಳಿಗಾಗತ್ತಾ?
ಹೌದೌದು
ಓಕೆ, ಅದೇ ಪಿ ಪಿ ಗರಿ ಹೊಡಿಯುತ್ತಲ್ಲ ಅದು.
ಹೌದೌದು, ಅದು ಮಾತ್ರ ನೋಡಿ ಸೆಲೆಕ್ಟ್ ಮಾಡಿ ನಟ್ಟಿರೋದು.
ಹಾಂ ಹಾಂ ಹಾಂ, ಆ ಥರ.
ಆಮೇಲೆ ನಾನು ಈ ಅಡಕೆ ಸಸಿಗಳು ಹಂಗೆ ನಟ್ಟಿರೋದು.
ಓಕೆ.
ಈ ಸಸಿಗಳು ನೋಡಿ, ಇದೆಲ್ಲ ಸಪ್ರೇಟ್ ಆಗಿರೋದು, ಜಾಸ್ತಿ ಗರಿಗಳಿರೋದು ಫಸ್ಟು ಸಪ್ರೇಟ್ ಆಗಿರೋದು ಮಾತ್ರ.
ಹ್ಞೂ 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 ಓಕೆ.
ಗಡ್ಡೆ ಮಂದ ಇರಬೇಕು.
ಇದು ಯಾಕೆ ಸರ್ ಕಿತ್ತಾಕ್ಬಿಟ್ರಿ?
ಅದು ಅದೆಲ್ಲ ಈಗ ನನ್ನ ಈಗ ಇದಕ್ಕೆ ಕಳೆಗಳದು ಎಲ್ಲ ನೆರಳಾಗುತ್ತಲ್ವಾ,
ಹಾಂ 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 ಅಲ್ಲ ಸರ್, ಇದಲ್ವಾ ಸರ್ ಇದು ತೊಗರಿ?
ಅದು ತೊಗರಿ ಗಿಡನೇ, ಅದು ತೊಗರಿ ಗಿಡನೇ.
ನಾನು ಬೇಕು ಬೇಕು ಅಂತ ನೆಟ್ಟಿದ್ದೀರಾ ಅಂದ್ಕೊಂಡೆ ಅಲ್ಲಿ ನೈಟ್ರೋಜನ್ ಫಿಕ್ಸೇಷನ್ಗೆ.
ಅಲ್ಲಲ್ಲ ಅಲ್ಲ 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 ಇಲ್ಲ, ಅದು ಬೇರೆ ಇದೆ ಅಲ್ವಾ.
ಹಾಂ
ಆಮೇಲೆ ಮಿಕ್ಸ್ ಎಲ್ಲ ಐಟಮ್ಸ್ ಇದೆ ಇದರಲ್ಲಿ.
ಹಾಂ ಹಾಂ ಹಾಂ
ಅಲ್ಲೇ ಇದು ನಾವು ಬ್ರಷಿಂಗ್ ಕಟ್ಟಿ ಮಾಡುವಾಗ ಎಲ್ಲ ಬರ್ತಲ್ವಾ, ಅದನ್ನೇ ಗೋರಿ ಹೀಗೆ ಮಲ್ಚಿಂಗ್ ಹಾಕಿರೋದು.
ಹಾಂ ಹ್ಞೂ ಸರ್, ಈಗ ಇದು ಹೊಸ ತೋಟ, ಎಲ್ಲ ಗಿಡಗಳ ಬೇರು ಅದರ ಬುಡದಲ್ಲೇ ಇರುತ್ತೆ.
ಹೌದು ಹೌದು
ಅದಕ್ಕೆ ಫೀಡ್ ಮಾಡಬೇಕಾಗಿರೋದು ಬುಡಕ್ಕೇನೆ.
ಹೌದು
ಈಗ ನಾವು ಸ್ಪ್ರಿಂಕ್ಲರಲ್ಲಿ ಕೊಡ್ತಿದ್ರಲ್ಲ, ಮೈಕ್ರೋ ಸ್ಪ್ರಿಂಕ್ಲರಲ್ಲಿ, ಹಾಂ, ಇದ್ರ ಬುಡಕ್ಕೆ ಹೋಗುತ್ತಾ?
ಹೌದು ಹೌದು, ಇಲ್ಲೇ ಮಧ್ಯೆ ಮಡಗಿದೆ ಅಲ್ವಾ. ಹೌದು, ಎಲ್ಲ ತೂಕ ಆಯ್ತದೆ.
ಸಾಕಾಗತ್ತಾ?
ಹಾಂ, ಇಲ್ಲಿ ನಾಲ್ಕು ಗಿಡ ಇದು ತೆಂಗಿನ ಸಸಿಗಳು ಅದಂಗೆ ಇಪ್ಪತ್ತೆರಡು ಅಡಿ ಇಪ್ಪತ್ತೆರಡು ಅಡಿ ಚದರಕ್ಕೆ ಹಾಕಿರೋದು.
ಇಪ್ಪತ್ತೆಂಟು ಅಡಿ ಇಪ್ಪತ್ತೆಂಟು ಅಡಿ, ಈ ಗಿಡದಿಂದ ಆ ಗಿಡಕ್ಕೆ ಇಪ್ಪತ್ತೆಂಟು ಅಡಿ, ಸಾಲಿಂದ ಸಾಲಿಗೆ ಇಪ್ಪತ್ತೆಂಟು ಅಡಿ.
ಹೌದು, ಇಪ್ಪತ್ತೆರಡು ಅಡಿ ಇಪ್ಪತ್ತೆರಡು ಅಡಿ ಹೌದು.
ಓಕೆ.
ಆಮೇಲೆ ಮಧ್ಯೆ ಆ ಲೈನ್ಲೇ ನಾನು ಒಂದು ನಾಲ್ಕು ಸಸಿಗಳು ಅಡಕೆ ಸಸಿ ಕ್ಲಸ್ಟರಂಗೆ ಹಾಕಿದೆ.
ಹಾಂ, ಓಕೆ.
ಕ್ಲಸ್ಟರ್ ಅಂದೆ ಅದೇ ತೆಂಗಿನ ಮರದಿಂದ ಒಂಬತ್ತಡಿ ಇದೆ, ಅದೇ
ಹ್ಞೂ, ಈ ತೆಂಗಿಂದ ಈ ಅಡಿಕೆಗೆ ಒಂಬತ್ತು ಅಡಿ ಇದೆ.
ಒಂಬತ್ತಡಿ ಇದೆ. ಆ ಮರದಿಂದ ತೆಗೆ ಒಂಬತ್ತಡಿ ಇದೆ,
ಹಾಂ, ಈ ಅಡಿಕೆಯಿಂದ ಆ ಅಡಿಕೆಗೆ ಹತ್ತಡಿ.
ಹತ್ತಡಿ ಇದೆ. ಈ ಅಡಿಯಕ್ಕಿಂತ ಅದಕ್ಕೂ ಹತ್ತಡಿ ಇದೆ.
ಹಾಂ ಹಾಂ, ಓಕೆ.
ಆಗ ಆ ಥರ ನಾನು ಸ್ಪೇಸಿಂಗ್ ಕೊಟ್ಟಿದ್ದೆ.
ಹಾಂ.
ಆಗ ಎಲ್ಲ ಚೆಂದಾಗಿ ಬರಬೇಕು ನನ್ನ ಭಾವನೆಯಿಂದ ಹಾಕಿರೋದು. ಇನ್ನು ಮುಂದಕ್ಕೆ ಇನ್ನು ಬರಲಿಲ್ಲ, ನೆರಳು ಜಾಸ್ತಿ ಇದ್ದರೆ ನಾನು ಇದೆರಡು ಉಳಿಸಿಬಿಡ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಕಟಿಂಗ್ ಮಾಡುತ್ತೆ, ಇದು ಅದು ಕಟಿಂಗ್ ಮಾಡುತ್ತೆ, ತೆಂಗಿನ ಮರ ಪಕ್ಕ ಬರೋದು.
ಅವೆರಡು ಕಟ್ ಮಾಡ್ತೀರಾ, ಅವೆರಡು ಉಳಿಸ್ಕೊತೀರಾ?
ಹೌದು ಹೌದು. ಆಗ ಇದಕ್ಕೆ ಇದಕ್ಕೆ ಹತ್ತಡಿ ಇರ್ತದೆ.
ಹಾಂ
ಆಮೇಲೆ ಅದಕ್ಕೊಂದು ತೆಂಗಿನ ಮರಕ್ಕೆ ಜಾಸ್ತಿ ಇರ್ತಲ್ಲ, ಒಂದು ಹದಿನೈದು ಅಡಿ ಬರ್ತದೆ.
ಹಾಂ ಹಾಂ ಹೌದು.
ಇನ್ನು ಮಧ್ಯೆ ಇದೇ ಥರ ಸ್ಪೇಸ್ ಇದೆ, ಅಲ್ಲಿ ನಾನು ಬಟರ್ ಫ್ರೂಟ್ ಹಾಕ್ಬರ್ತೆ.
ಹಾಂ ಹಾಂ ಓಕೆ.
ಅದು ನೆಕ್ಸ್ಟ್ ಮಳೆಗಾಲದ ಆಗಬೇಕು.
ಹಾಂ ಹಾಂ
ಈ ನಾಲ್ಕು ಕ್ಲಸ್ಟರ್ಗಳಿಗೆ ಈ ಇಲ್ಲೂ ಈ ಮಧ್ಯದಲ್ಲೂ ಕ್ಲಸ್ಟರ್ಗೆ ನಾಲ್ಕು ಗಿಡ ಹಾಕಿದೆ, ಇಲ್ಲೂ ನಾಲ್ಕು ಗಿಡ ಹಾಕಿದೆ.
ಹಾಂ ಹಾಂ ಈ ಈ ಥರ ಹಾಕಕ್ಕೆ ಏನು ಕಾರಣ ಸರ್? ಈ ಥರ ಸರ್ಕಲ್ ಹಂಗೆ?
ಅದೇ ಒಂದು ಕ್ಲಸ್ಟರಂಗೆ ಆಮೇಲೆ ಕರೆಕ್ಟು ಮಧ್ಯೆ ಒಂದು ಸ್ಪ್ರಿಂಕ್ಲರು ಮಾಡೋದಕ್ಕಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಮಧ್ಯೆ ಒಂದು ಬಂದಿದೆಯಲ್ಲ, ಎಲ್ಲದಕ್ಕೂ ಸಪ್ ಸಪ್ಲೈ ಆಗುತ್ತೆ.
ಸಪ್ಲೈ ಆಗುತ್ತೆ ನೀರು.
ಅದಕ್ಕೂ ತೆಂಗಿನ ಮರಕ್ಕೆ ಒಂದು ಹಾಕಿದೆ, ಅದಕ್ಕೂ ಸಪ್ಲೈ ಆಗುತ್ತದೆ.
ಹಾಂ ಹಾಂ
ಆಮೇಲೆ ಅಲ್ಲಿ ಒಂದು ಹಾಕಿದೆ, ಅಲ್ಲಿ ಬಟರ್ ಫ್ರೂಟ್ ಬರ್ತದೆ ಅದು.
ಹಾಂ ಹಾಂ
ಅವು ಎಲ್ಲದಕ್ಕೂ ಈಕ್ವಲ್ ಆಗಿ ಸಪ್ಲೈ ಆಗುತ್ತೆ ನೀರು.
ಓಕೆ
ಅದೇ ನಾನು ಪ್ಲ್ಯಾನಿಂಗ್ ಪ್ರಕಾರ ಹಾಕಿರೋದು.
ಓಕೆ. ಅಂದರೆ ನೀವು ನೀರು ಸಪ್ಲೈ ಆಗುತ್ತೆ ಮತ್ತು ಗಿಡಗಳು ನಾಲ್ಕು ಈ ರೀತಿ ಕುತ್ಕೊಳ್ಳುತ್ತೆ ಅಂತಲೇ ಹಾಕಿರೋದು.
ಹೌದು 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 ಹೌದು. ಮಧ್ಯೆ ಈ ನಾಲ್ಕು ತೆಂಗಿನ ಮರಕ್ಕೂ ಮಧ್ಯೆ ಇದು ಬಟರ್ ಫ್ರೂಟ್ ಬರ್ತದೆ.
ಬರುತ್ತೆ, ಇನ್ನೂ ನೆಟ್ಟಿಲ್ಲ.
ಹೌದು. ಇಲ್ಲ ಇಲ್ಲ, ಅದು ಮಳೆಗಾಲ ಬರಬೇಕು. ಎಲ್ಲ ಕಸಿಗಳೇನೋ ಹಾಗಾದ್ರೆ ಗುಂಡಿ ತೋಡಿ ಗುಂಡಿ ತೋಡಿ ಇಟ್ಟಿದೆ.
ಈ ನಾಲ್ಕು ಮಧ್ಯೆ ಇಲ್ಲೊಂದು ಇಲ್ಲೊಂದು ಬಟರ್ ಫ್ರೂಟು ಇಲ್ಲಿದೆ, ಇಲ್ಲಿ ಇಲ್ಲೊಂದು ಬಟರ್ ಫ್ರೂಟು.
ಅದೇ ಅಲ್ಲಿ ಗುಂಡಿ ಇದೆ ಇಲ್ಲಿ. ಅದೇ ಅದೇ ಹೌದು ಹೌದು, ಇಲ್ಲಿ ಬಟರ್ ಇಲ್ಲ, ಏನೂ ಇಲ್ಲ ಏನೂ ಇಲ್ಲ ಏನೂ ಇಲ್ಲ.
ಆದರೆ ಈ ಗುಂಡಿಗೇನೋ ಗೊಬ್ಬರ ಗಿಬ್ಬರ ಥರ ಏನೂ ಹಾಕಿಲ್ಲ, ಸುಮ್ಮನೆ ಗುಂಡಿ ತೆಗೆದು ಇಟ್ಟಿದ್ದೀರಾ.
ಹೌದು ಹೌದು ಹೌದು. ನಡು ಬೇಕಾದ್ರೆ ಬೇಕಾದ್ರೆ ಸ್ವಲ್ಪ ದನಿ ಗೊಬ್ಬರ ಬೇಕಾದ್ರೆ ಇಲ್ಲ ಕಂಪೋಸ್ಟ್ ಬೇಕಾದ್ರೆ ಹಾಕ್ಬೋದು.
ಹ್ಞೂ ಓಕೆ.
ಅದನ್ನ ನಟ್ಟುಬಿಟ್ಟರೆ ಅದಕ್ಕೂ ಸ್ಪೇಸ್ ಆಗುತ್ತದೆ.
ಹಾಂ ಹಾಂ ಸರ್, ಇದೊಂದು ಎಷ್ಟು ಎಕರೆ ಇದೆ ಸರ್?
ಇದು ಎರಡು ಎಕರೆ ಎರಡು ಎಕರೆ ಬರ್ತದೆ.
ಎರಡು ಎಕರೆ. ಎರಡು ಎಕರೆ ಹೊಸ ತೋಟ.
ಹೌದು.
ಉಳುಮೆ ಮಾಡಿದ್ದೀರಾ ಇದು ಸ್ಟಾರ್ಟಿಂಗು?
ಎಲ್ಲ ಕಾ ಇದು ಸ್ವಲ್ಪ ಇದು ನಾನು ಹೇಳಿಲ್ಲ, ಎನ್ನ ಹನ್ನೆರಡನಲ್ಲಿ ಎಸ್ ಪಿಯಲ್ಲಿ ಬರಗಾಲ ಬಂದಿಲ್ಲ ಇಲ್ವಾ, ಬರಗಾಲ ಬಂದ ಮೇಲೆ ಹದಿನೇಳರಿಂದ ಈಚೆನೇ ಮಳೆ ಸಿಕ್ಕಾಗಿ ಶುರುವಾಗಿರೋದು.
ಹಾಂ ಹ್ಞೂ ಹ್ಞೂ
ಅಲ್ಲಿ ಗಂಟೆ ಎಲ್ಲ ಪಾಳು ಬಿದ್ದು ಅದಕ್ಕೆ ಎಲ್ಲ ಕಾಡಂಗೆ ಬಿದ್ದಿದೆ. ಆಮೇಲೆ ಜೆ ಸಿ ಬಿಲೆಲ್ಲ ಕ್ಲಿಯರ್ ಮಾಡಿದೆ.
ಓಕೆ
ಸುಮ್ಮ ಮರಗಳು ಅದು ಇದು ಎಲ್ಲ ಬೆಳೆದ್ಬಿಟ್ಟಿದೆ, ಕ್ಲಿಯರ್ ಮಾಡಿದೆ. ಕ್ಲಿಯರ್ ಮಾಡಿಬಿಟ್ಟು ಎಲ್ಲ ಉಳುಮೆ ಮಾಡಿ ಎಲ್ಲ ಕ್ಲಿಯರ್ ಮಾಡಿದೆ. ಕ್ಲಿಯರ್ ಮಾಡಿಬಿಟ್ಟು ಆಮೇಲೆ ಒಂದು ಸಾರಿ ಅರಸನ ಹಾಕಿದೆ ಇಲ್ಲಿ.
ಓಕೆ.
ಆ ಅರಸನ ಚ ಚೆಂದಾಗಿ ಹಾಕಿದೆ.
ಅರ್ಶಿನ ಹಾಕಿದಿರಿ. ಹ್ಞೂ ಹ್ಞೂ
ಅದು ಹಾಕಿದ್ಮೇಲೆ ತೆಂಗಿನ ಸಸಿ ಹಾಕಿದೆ, ಅರಸನ ತೆಗೆದ ಮೇಲೆ.
ತೆಂಗಿನ ಸಸಿ. ಹಾಂ ಹಾಂ ಹಾಂ
ಆಮೇಲೆ ಈಗ ತೆಂಗಿನ ಸಸಿ ಹಾಕಿ ಇಷ್ಟ ಆಗಿದ್ಮೇಲೆ ಈಗ ಇದು ಹಾಕಿದೆ, ಅಡಕೆ ಗಿಡ ಹಾಕಿದೆ. ಅಡಕೆಗೆ ನೆರಳಿಗೆ ಬಾಳೆ ಹಾಕಿರೋದು.
ಹ್ಞೂ ಓಕೆ
ನಮ್ಮಲ್ಲೇ ಬಾಳೆ ಇರ್ತಲ್ಲ, ಅದೇ ಬಾಳೆ ಇದಕ್ಕಂದು ತಂದು ಹಾಕ್ತಾಯಿದೆ.
ಓಕೆ. ನಂಜನಗೂಡು ರಸಬಾಳೆನೇ ತಂದು ಇಲ್ಲಿ ಹಾಕಿದ್ದೀರಾ?
ನಂಜನಗೂಡು ರಸ ಬಾಳೆ. ಹೌದು ಹೌದು.
ಓಕೆ ಸರ್.
ಅಡಕೆ ಸಸಿನೂ ಹಾಕಿದೆ, ಬಾಳೆ ನೆರಳಕ್ಕೆ ಅದು ಹಾಕಿದೆ.
ಹಾಂ ಹಾಂ
ನಿಮ್ಮ ಮಳೆಕಾಲ ಬಂದಾಗ ಬಟರ್ ಫ್ರೂಟ್ ಗಿಡ ಹಾಕಬೇಕು.
ಬಟರ್ ಫ್ರೂಟ್ ಅಂದರೆ
ಇದೇ ಇದೇ ಕಳೆ ಸಾಕೋದಕ್ಕೆ ಖುಷಿ ಇದಕ್ಕೆಲ್ಲ ಹಾಕ್ಬಿಡ್ತದೆ,
ಅಂದರೆ ಬಟರ್ ಫ್ರೂಟ್ಗೆ ಸ್ಟಾರ್ಟಿಂಗ್ ಸ್ವಲ್ಪ ನೆರಳು ಬೇಕಲ್ವಾ?
ಏನು ಬೇಕಾಗಿಲ್ಲ.
ಏನು ಬೇಕಾಗಿಲ್ಲ, ಹಂಗೆ ಬರುತ್ತಾ?
ಹೌದು ಹೌದು, ಇದೆಲ್ಲ ನೆರಳಾಗುತ್ತಲ್ವ.
ಅಂದರೆ ಇದೊಂದು ಸ್ವಲ್ಪ ಎದೊಳುತ್ತೆ, ಭಾಳ ಎದೊಳುತ್ತೆ, ಸ್ವಲ್ಪ ನೆರಳಾಗುತ್ತೆ.
ಆಮೇಲೆ ಏನಾದ್ರು ಅದು ಸ್ವಲ್ಪ ನೆರಳು ಜಾಸ್ತಿ ಆಗೋದು ಅದನ್ನು ಕಟಿಂಗ್ ಮಾಡಿ ಕಡಿಮೆ ಮಾಡ್ತದೆ, ಕಂಟ್ರೋಲ್ ಮಾಡಬೇಕು.
ಹಾಂ ಹಾಂ ಓಕೆ. ಹಾಂ ಸರ್. ಆದರೆ ಇಲ್ಲೊಂದು ಸ್ವಲ್ಪ.
ನೋಡಿ ಲೈನಾಗಿ ಕಾಣುತ್ತಲ್ವ,
ಹೌದು.
ಆ ತೆಂಗಿನ ಮರ ಲೈನಲ್ಲೂ ಅದೇ, ಮಧ್ಯೆ ಈ ಲೈನಲ್ಲೂ ಅದೇ.
ಹಾಂ ಹಾಂ
ಇದು ಹದಿನಾಲ್ಕು ಅಡಿ ಹದಿನಾಲ್ಕು ಅಡಿಗೆ ಹಾಕಿರೋದು, ಎಲ್ಲ ರಾಡ್ ಹಾಕಿ ಕಟ್ಟಿರೋದು.
ಹೌದು ಹೌದು ಹೌದು. ಇಲ್ಲೂ ತೆಂಗಿನ ಮರ, ಮಧ್ಯೆ ಇಲ್ಲಿ ಅಡಿಕೆ.
ಹೌದು ಹೌದು,
ಓಕೆ.
ಕ್ಲಸ್ಟರಂಗೆ ಲೈನ್ ಮಧ್ಯೆ.
ಹಾಂ, ಈ ಅಡಿಕೆ ಈ ಅಡಿಕೆ ಅಡಿಕೆ ತೆಗಿತೀರಾ ಬೇಕು ಅಂದರೆ?
ಹೌದು ಹೌದು ಹೌದೌದು ಹೌದೌದು ಹೌದು.
ಈ ಲೈನ್ ಮಾತ್ರ ಉಳಿಸ್ಕೊತೀರಾ, ಒಂದು ಲೈನ್.
ಮಧ್ಯೆ ಬಟರ್ ಫ್ರೂಟು ಬರ್ತದೆ. ಆಗ ಮಲ್ಟಿ ಕ್ರಾಪು.
ಮಲ್ಟಿ ಕ್ರಾಪ್ ಆಗುತ್ತೆ.
ಹೌದು, ತೆಂಗಾಗಿದೆ, ಅಡಿಕೆ ಆಗಿದೆ, ಬಟರ್ ಫ್ರೂಟ್ ಆಗಿದೆ, ಮೂರು ಐಟಮ್ ಆಗಿದೆ ಅಲ್ವಾ.
ಓಕೆ. ಹಾಂ ಹಾಂ. ಹೌದು.
ತೆಂಗಿನ ಮರ, ಅಡಿಕೆ ಗಿಡ ಸ್ವಲ್ಪ ಮೇಲೆ ಹೋಗಿದ ಮೇಲೆ ಬೇಕಾದರೆ ಕರಿಮೆಣಸು ಗಿಡ ಹಾಕೋದು, ವರ್ಕೌಟ್ ಆಗದಂಗಿದ್ರೆ.
ಹಾಂ ಹಾಂ ಹಾಂ.
ವರ್ಕೌಟ್ ಆದ ಹೇಳೋಕ್ಕಾಗಲ್ಲ,
ಹೌದು ಹೌದು. ಆದರೆ ಈ ಪ್ರ ಇನ್ನೂ ದೊಡ್ಡದಾಗಬೇಕಲ್ವ ಅದು ಅಡಿಕೆ?
ದೊಡ್ಡದಾಗಬೇಕು. ಅದು ಸುಮಾರು ಒಂದು ಹತ್ತು ಹದಿನೈದು ಅಡಿ ಮೇಲೆ ಹೋಗ್ಬೇಕು.
ಹಾಂ, ಅವಾಗ ಮೆಣಸು ಹಾಕ್ಬೋದು ಸರ್.
ಹೌದು,
ಆದರೆ ಈ ಕಳೆ ಹೆಂಗೆ ಕಂಟ್ರೋಲ್ ಮಾಡ್ತೀರಾ ಸರ್? ಬೇರೆ ಕಳೆ ಬಂದರೆ ಓಕೆ, ಬರೀ ಕಾಂಗ್ರೆಸ್ಸು ಇದೇ ಬಂದಿದೆ ಪಾರ್ಥೇನಿಯಮು.
ಪಾರ್ಥೀನಿಯಂ ನಾವೇನು ಮಾಡೋಕ್ಕಾಯ್ತದೆ, ಬರ್ತಾ ಇರ್ತದೆ.
ಹಾಂ, ಅಲ್ಲ ಉಳುಮೆ ಮಾಡಿಸಿದ್ರೇ ಬರೋದು ಅದು. ನಿಮ್ಮ ತೋಟದಲ್ಲಿ ಇದೊಂದೇ ಜಾಗದಲ್ಲಿ ಪಾರ್ಥೇನಿಯಂ ನೋಡೋಕ್ಕಾಗೋದು.
ಹೌದೌದೌದು, ನಾವು ಅದು ಇಲ್ಲ, ನೆರಳು ಕಟ್ಟಿದ ಮೇಲೆ ಅದೆಲ್ಲ ಸತ್ತೋಯ್ತದೆ.
ಹಾಂ, ಅದೇ ಅದು ಹೋಗ್ಬಿಡುತ್ತೆ. ನಾವು ನೆಕ್ಸ್ಟ್ ನಾವು ಉಳುಮೆ ಮಾಡಲಿಲ್ಲ ಅಂದರೆ ಅದು ಹೋಗ್ಬಿಡುತ್ತೆ ಒಂದೆರಡು ಮೂರು ವರ್ಷ.
ಇದು ಅಡಕೆ ಗಿಡ ಬಟ್ ಹೌದು, ಇಲ್ಲ ನಾವು ಉಳುಮೆ ಮಾಡ್ತಾ ಇಲ್ವಲ್ಲ, ಮಾಡಲಿಲ್ಲ ಅಂದರೆ ಅದು ಗಡ್ಡೆ ಇರ್ತದೆ.
ಅದೇ ಉಳುಮೆ ಮಾಡಲ್ಲ,
ಅದು ಬೀಜ ಬಿದ್ದರೆ ಅಲ್ವೇ ಒಂದು ಸಾಯಿ ಗಾಳೀಲಿ ಬಿಡ್ತಲ್ಲ, ನಾವು ಏನು ಮಾಡಬೇಕು, ಹೊರಗಡೆ ಗಾಳೀಲಿ ಬಿಡ್ತದೆ.
ಕರೆಕ್ಟು. ಆದರೆ ಇಲ್ಲಿ ಬೇರೆ ಕಳೆಗಳು ಬೆಳ್ಕೊಂಡ್ರೆ ಅದನ್ನು ಬೆಳ್ಸಕ್ಕೆ ಬಿಡಲ್ಲ, ಪಾರ್ಥೇನಿಯಂ ಜಾಸ್ತಿ ಬೆಳೆಯಲ್ಲ, ಅದು ಸತ್ತೋಗ್ಬಿಡುತ್ತೆ.
ಇಲ್ಲ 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 ಇಲ್ಲ, ಇದಕ್ಕಿಂತ ಪವರ್ ಆಗಿದ್ದು ಬಂದರೆ ಅದು ಸತ್ತೋಗುತ್ತದೆ.
ಹೌದು.
ಯಾವುದೋ ನಮ್ಮ ಮನೆಯಲ್ಲಿರೋ ನಾಯಿ ದೊಡ್ಡ ನಾಯಿ ಇದೆ, ಅದಕ್ಕೊಂದು ಒಂದು ನಾಯಿ ಬಂದರೆ ಇವನ್ ಸೈಲೆಂಟ್ ಆಗುತ್ತೆ ಹಂಗೆ.
ಹ್ಞೂ, ಕರೆಕ್ಟು. ಹಂಗೆ ಇದನ್ನು ಡಾಮಿನೇಟ್ ಮಾಡೋಕ್ಕೆ ಇನ್ನೊಂದು ಕಳೆ ಯಾವ್ದಾದ್ರು ಬಂತು ಅಂದರೆ ಇದು ಪೂರ್ತಿ ಡಾಮಿನೇಟ್ ಆಗಿಬಿಡುತ್ತೆ, ಪೂರ್ತಿ ನಿರ್ನಾಮ ಆಗುತ್ತೆ.
ಹೌದು, ಆದರೆ ನಮ್ಮ ನನ್ನ ಐಡಿಯಾ ಪ್ರಕಾರ ಈ ಬೆಳೆಯೋದೆಲ್ಲ ನಮ್ಗೆ ವರಮಾನ ಕೊಡೋದು ಇರಬೇಕು.
ಹಾಂ ಹಾಂ,
ಕಳೆ ಬಂದರೆ ಅದರಲ್ಲಿ ಏನು ವರಮಾನ ಬರಲ್ಲ, ಅದು ಗೊಬ್ಬರಕ್ಕೆ ಆಯ್ತದೆ ಅಷ್ಟೇ.
ಹೌದು.
ಅದರಲ್ಲಿ ನಮ್ಗೆ ವರಮಾನ ಏನೂ ಇಲ್ಲ.
ಹಾಂ ಹಾಂ, ಹೌದು.
ವರಮಾನ ಬೇಕೇ ಬೇಕಲ್ವಾ, ಇಲ್ಲದ್ರೆ ಹೆಂಗೆ ಮೇಂಟೈನ್ ಮಾಡೋದು?
ಹ್ಞೂ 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 ಹ್ಞೂ
ಅದಕ್ಕೆ ತೆಂಗು ಬೆಳೀತದೆ, ಅದು ಕೊಳೀತದೆ, ಗರಿ ಎಲ್ಲ ಬಿದ್ದು ಕೊಳೀತಲ್ವ.
ಹ್ಞೂ ಹೌದು ಹೌದು.
ಅಡಕೆ ಬೆಳೀತದೆ, ಅದ್ರದ್ದು ಗರಿ ಕೊಳೀತದೆ, ಆಮೇಲೆ ಅದ್ರ ಸಿಪ್ಪು ಕೊಳೀತದೆ, ತಾರುಗಳೆಲ್ಲ ಕೊಳೀತದೆ, ಬಟರ್ ಫ್ರೂಟ್ ಬರ್ತದೆ, ಅಲ್ಲಿ ಎಲೆ ಎಲ್ಲ ಬೀಳ್ತದೆ.
ಹಾಂ ಹಾಂ ಹಾಂ.
ಸಣ್ಣ ಫ್ರೂಟ್ ಬಂದಾಗ ಎಲ್ಲ ಒಳ್ಳೆ ಕವರ್ ಆಗುತ್ತೆ.
ಎಲೆ ಬೀಳುತ್ತೆ,
ಎಲೆ ಎಲ್ಲ ಬಿದ್ದಾಗ ಆಗ ಇದೆಲ್ಲ ಸತ್ತೋಯ್ತದೆ.
ಕವರ್ ಆಗುತ್ತೆ, ಅವಾಗ ಇವೆಲ್ಲ ಸತ್ತೋಗುತ್ತೆ. ಹೌದು, ಅದೇ ನಾನು ಹೇಳ್ತಾ ಇರೋದು.
ಅಲ್ಲಿ ಗಂಟೆ ನಾವು ಸ್ವಲ್ಪ ಕಷ್ಟಪಟ್ಟು,
ಈಗ ನೀವು ಈ ತೋಟಕ್ಕೆ ಹೊಸಬ್ರು, ಇದು ಸೆಟ್ಲ್ ಆಗಬೇಕು ಅಂತಂದ್ರೆ ಇನ್ನೂ ಮೂರ್ನಾಲ್ಕು ವರ್ಷ, ನಾಲ್ಕೈದು ವರ್ಷ ಬೇಕು, ಐದಾರು ವರ್ಷ ಬೇಕು.
ಹೌದು, ಆ ಒಂದು ಐದಾರು ವರ್ಷ ಬೇಕು ಬೇಕು ಬೇಕಿಲ್ಲ.
ಅಲ್ಲಿ ತನಕ ನೀವು ಸ್ವಲ್ಪ ಶ್ರಮ ಪಡಬೇಕು, ಕಳೆ ಕೀಳಿಸ್ಬೇಕು, ಬ್ರಷ್ ಕಟ್ ಓಡಿಸ್ಬೇಕು, ಗೊಬ್ಬರ ಗಿಬ್ಬರ ಏನಾದ್ರು ತಂದು ಹಾಕಿದ್ರೆ ಹಾಕ್ಬೇಕು.
ಆ ಒಂದೊಂದು ದುಡ್ಡು ಖರ್ಚು ಮಾಡ್ತಾ ಇರಬೇಕು, ಕಷ್ಟ ಹೊಡಿತಾ ಇರಬೇಕು.
ಯಾಕಂದ್ರೆ ಯಾವುದೇ ತ್ಯಾಜ್ಯ ಬಿದ್ದಿಲ್ಲ, ಕಳ್ತ್ಕೊಳ್ಳುತ್ತೆ, ಹಂಗೆ ಕ್ಲೀನ್ ಡಿಕಂಪೋಸ್ ಆಗುತ್ತೆ ಅನ್ನೋಕ್ಕೆ ನೀವು ಸ್ವಲ್ಪ ತಂದು ಹಾಕ್ಬೇಕಾಗತ್ತೆ.
ಹೌದು, ಹಾಂ, ಇಲ್ಲ, ಹೌದು ಹೌದು ಹೌದು. ಒಂದು ಇಂಡಸ್ಟ್ರಿ ಸ್ಟಾರ್ಟ್ ಮಾಡಿದರೆ ಅದು ಲಾಭನೂ ಇಲ್ಲ ಲಾಸೂ ಇಲ್ಲ.
ಹಾಂ,
ಆ ಮಟ್ಟಕ್ಕೆ ಬರಬೇಕಾದ್ರೆ ಒಂದು ನಾಲ್ಕೈದು ವರ್ಷ ಬೇಕು.
ಹೌದು,
ಆ ಮಟ್ಟಕ್ಕೆ ಬರಬೇಕಾದ್ರೆ ಅದ್ರ ಮೇಲೆ ಲಾಭ ಬರೋದು. ಅಲ್ಲಿ ನಾವು ತಂಗ್ ತಡೀತಾ ಇರಬೇಕು.
ಕರೆಕ್ಟ್. ನಾವು ಅದನ್ನು ಚೆನ್ನಾಗಿ ನೋಡ್ಕೋಬೇಕು ಅಲ್ಲಿ ತನಕ.
ಪ್ರೊಡ ಆದರೆ ಲಾಭ ಇಲ್ಲ ಅಂದ್ಬಿಟ್ಟು ಪ್ರೊಡಕ್ಷನ್ ನಿಲ್ಸೋಕ್ಕಾಗಲ್ಲ, ನಿಲ್ಸರೆ ಫುಲ್ ಹೋಯ್ತು.
ಹಾಂ, ಹೌದು.
ಈಗ ಈ ರಿಲಯನ್ಸು ಮೂರು ಎಲ್ಲ ನಡೀತಂಗೆ ಅವ್ರಿಗೊಂದು ಹತ್ತು ವರ್ಷ ಗಂಟೆ ಲಾಭ ಏನೂ ಇಲ್ಲ.
ಹಾಂ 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 ಹಾಂ
ಅದಾದ ನೋ ಲಾಸ್ ನೋ ಪ್ರಾಫಿಟ್ ಆ ಲೆಕ್ಕಕ್ಕೆ ಬರಬೇಕು. ಅದೇ ಬ್ರೇಕ್ ಈವನ್ ಪಾಯಿಂಟ್ ಅಂತ ಹೇಳ್ತದೆ ಅದು.
ಹಾಂ ಹಾಂ ಹಾಂ.
ಇಂಡಸ್ಟ್ರಿ ಟೈಮಲ್ಲಿ ಬ್ರೇಕ್ ಈವನ್ ಪಾಯಿಂಟ್ ಅಂತ ಹೇಳ್ತದೆ, ನೋ ಲಾಸ್ ನೋ ಪ್ರಾಫಿಟ್. ಆ ಪಾಯಿಂಟ್ ಬರಬೇಕಾದ್ರೆ ಸುಮಾರು ವರ್ಷ ಬೇಕು.
ಓಕೆ. ಹಾಂ ಹಾಂ. Okay sir, okay.
ಇವರಿಗೆ ರಿಲಯನ್ಸು ಸೂಪರ್ ಮಾರ್ಕೆಟ್ಗಳಿಗೆಲ್ಲ ಬರಬೇಕಾದ್ರೆ ಹತ್ತು ವರ್ಷ ಎಲ್ಲ ಬೇಕು.
ಹ್ಞೂ ಹ್ಞೂ ಹ್ಞೂ. ಹೌದು
ಅಷ್ಟು ರೈತರುಗಳು ತಡೆಯೋಕ್ಕಾಗಲ್ವಲ್ಲ, ಅದೇ ಕಷ್ಟ.
ಹೌದು.
ನಾವು ಬೇರೆ ವರಮಾನ ಇರೋದೇ ಇದು ತಡೆಯುತ್ತದೆ.
ಹಾಂ ಹಾಂ.
ಅಂದರೆ ಫಸ್ಟ್ ನಾವಿಲ್ಲಿ ಅರಸನ ತೆಗೆದಿದೆ, ಇನ್ನು ಈಗ ಬಾಳೆ ಬರ್ತದೆ, ಆಗ ನಾವು ಬಿಡ್ತಲ್ವ, ಬಾಳೆ ಮೇಲೆ ಬಂದಾಗ ಕಳೆ ಇನ್ನೂ ಕಡಿಮೆ ಆಗುತ್ತದೆ.
ಹ್ಞೂ. ಹಾಂ, ಹೌದು. ಈಗ ಅರ್ಶಿನಕ್ಕೆ ಇದು ಹಾಕೊಂಡಿದ್ರೆ ಚೆನ್ನಾಗಿತ್ತು, ನೀರಿನ ವ್ಯವಸ್ಥೆ ಚೆನ್ನಾಗಿತ್ತು.
ಹೌದು, ನಾನು ಅದೇ ಹಾಕಿರೋದು, ಅದೇ ಹಾಕಿದ್ದು, ಅದೇ ಇನ್ನೂ ಸ್ವಲ್ಪ ಹೈಟಾಗಿ ಹಾಕಿದೆ.
ಆದರೆ ಈಗ ಹಾಂ ಹಾಂ.
ಕಳೆ ಬರ್ತವೆ, ಅದನ್ನು ಸ್ವಲ್ಪ ಕಂಟ್ರೋಲ್ ಮಾಡಬೇಕಾಗತ್ತೆ.
ಹೌದು ಹೌದು.
ಈಗ ಸರ್, ಈಗ ಹೊಸ್ದಾಗಿ ತೋಟ ಮಾಡ್ತಾರಲ್ಲ ಅವ್ರಿಗೆ ಡ್ರಿಪ್ ಇರಿಗೇಷನ್ ಬೆಸ್ಟಾ ಇಲ್ಲ ಈ ಒಂದು ಮೈಕ್ರೋ ಸ್ಪ್ರಿಂಕ್ಲರ್ ಬೆಸ್ಟಾ?
ಅದು ತರಕಾರಿ ಬೆಳೆಯೋರಿಗೆ ಡ್ರಿಪ್ ಆಯ್ತದೆ, ಅದು ಇನ್ಲೈನ್ ಡ್ರಿಪ್ಪು.
ಹಾಂ, ಇನ್ಲೈನು.
ಹೌದು, ಅದೇ ಒಂದು ಒಂದು ವರ್ಷ ಎರಡು ವರ್ಷ ತಾನೇ ಇರೋದು, ಮೂರು ವರ್ಷ, ಒಂದು ಎರಡು ಮೂರು ವರ್ಷ.
ಹಾಂ, ಹೌದು ಹೌದು.
ಜಾಸ್ತಿ ಅಂದರೆ ಅದು ಚೇಂಜ್ ಮಾಡಬೇಕು, ಅದು ಬ್ಲಾಕ್ ಆಗಿಬಿಡುತ್ತೆ.
ಹ್ಞೂ, ಬ್ಲಾಕ್ ಆಗ್ಬಿಡುತ್ತೆ. ಹೌದು.
ಇದು ಹಾಕೋದು ಶುಂಠಿ ಹಾಕೋರೆಲ್ಲ ಬರೀ ಇದೇ ಹಾಕೋದು ಈಗ.
ಈ ಸ್ಪ್ರಿಂಕ್ಲರು, ಮೈಕ್ರೋ ಸ್ಪ್ರಿಂಕ್ಲರು.
ಹೌದು ಹೌದು ಹೌದು
ಸರ್, ಇದು ಒಂದು ಲೈನಲ್ಲಿ ಎಷ್ಟು ಸ್ಪ್ರಿಂಕ್ಲರ್ ಕೂಡಿಸ್ಬೋದು?
ಹೌದು. ನಾನು ಆರು ಸ್ಪೂನ್ ಅಲ್ಲ, ಮ್ಯಾಕ್ಸಿಮಮ್ ಆರು.
ಆರು ಒಂದು ಲೈನ್ಗೆ.
ಹೌದು, ಒಂದು ಸೈಡಕ್ಕೆ ಆರು,
ಓಕೆ. ಅಲ್ಲಿ ಮಧ್ಯ ಮಧ್ಯ ಪೈಪ್ ಬಂದಿದೆಯಾ?
ಆ ಕಡೆಗೂ ಆರು ಇದೆ, ಆರು ಆರು ಹನ್ನೆರಡು ಇದೆ. ಹೌದು, ಮಧ್ಯೆ ಎರಡು ಇಂಚ್ ಪೈಪ್ ಅದೇ.
ಎರಡು ಇಂಚ್ ಪೈಪು, ಒಂದು ಸೈಡ್ ಆರು.
ಹೌದು ಹೌದು ಹೌದು. ಪೈಪ್ ಏನದು ಅದು ತೋರಿಸ್ತೀನಿ ನಾನು.
ಅದು ಟ್ವೆಂಟಿ ಎಮ್ ಎಮ್ ಅಲ್ಲಿ ಹಾಕೊಂಡ್ರೆ ಮಾತ್ರ ಆರು.
ಹೌದೌದು, ಕಡಿಮೆ ಆಗುತ್ತದೆ.
ನಿಮ್ಮ ಸಿಕ್ಸ್ಟೀನ್ ಎಮ್ ಎಮ್ ಹಾಕೊಂಡ್ರೆ ಇನ್ನೂ ಕಡಿಮೆ.
ಇದೇ ನಮ್ಮ ಬೋರ್ ಬೋರ್ವೆಲ್ ಅಲ್ಲದೆ ಬೋರ್ವೆಲ್ ಅಲ್ಲದೆ ಅಲ್ಲಿ ಇದು ವೆಂಚುರಿ ಜೀವಾಮೃತ ಕೊಡೋದಕ್ಕೆ ವೆಂಚುರಿ ಹಾಕಿದೆ, ಇನ್ನು ಕೊಡೋಕ್ಕೆ ಶುರುವಾಗಿಲ್ಲ ಅದು.
ಹಾಂ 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 ಹ್ಞೂ ಹ್ಞೂ ಹ್ಞೂ
ವೆಂಚುರಿ ಸಿಸ್ಟಮ್ ಇದು.
ಓಕೆ.
ಆ ಕಡೆ ಟ್ಯೂಬ್ ಟ್ಯೂಬ್ ಹಾಕೋದಕ್ಕೆ ಆ ಕಡೆ ಇದೆ.
ಹ್ಞೂ
ಅಲ್ಲ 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 ಇಲ್ಲದೆ ಟ್ಯಾಂಕ್ ಇಲ್ಲೇ ಮಡಗೋದು, ಇಲ್ಲೇ ತುಂಬಿ ಮಡಗ್ಬಿಟ್ಟು ಇಲ್ಲಿಂದ ಸಕ್ಕಾಯ್ತದೆ.
ಹ್ಞೂ ಹೌದು.
ಸಕ್ಕಾಗ್ಬಿಟ್ಟು ಇದು ಕನ್ ಇದು ಕಂಟ್ರೋಲ್ ವಾಲ್ವ್, ಇದು ಇದು ಕಂಟ್ರೋಲ್ ವಾಲ್ವು.
ಹ್ಞೂ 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 ಹಿಂಗೆ
ಆಮೇಲೆ ಹಿಂಗೆ ಹೋಗ್ತಾ ಇರ್ತದೆ. ಅದು ಸ್ಕ್ರೀನ್ ಫಿಲ್ಟ್ರ್ ಅದೇ.
ಸ್ಕ್ರೀನ್ ಫಿಲ್ಟ್ರಾ?
ಹೌದು ಹೌದು ಹೌದು.
ಓಕೆ. ಅಲ್ಲಿ ಫಿಲ್ಟ್ರಾಗಿ
ನಾನು ಸಾಧಾರಣ ಇದಕ್ಕೆ ಎರಡು ಎರಡು ಇಂಚೆ ಡೆಲಿವರಿ ಇದು.
ತೋಟಕ್ಕೆ ಹಿಂಗೆ ಹೋಗುತ್ತೆ. ಹಾಂ
ನಾನು ಅಲ್ಲಿಂದ ಈಚೆಗೆ ಎರಡೂವರೆ ಹಾಕಿದೆ.
ಹ್ಞೂ ಹ್ಞೂ
ಅದು ಮೂವತ್ತು ಎಷ್ಟು ನಲ್ವತ್ತ ಮೂವತ್ತ ನಲ್ವತ್ತು ಕ್ಯೂಬ್ ಕ್ಯೂಬಿಕ್ ಮೀಟ್ರನ್ನು ಅದು ಕೆಪಾಸಿಟಿ ಅದು ಫಿಲ್ಟ್ರ್, ಸ್ಕ್ರೀನ್ ಫಿಲ್ಟ್ರು.
ಹಾಂ ಹಾಂ ಓಕೆ.
ಆಮೇಲೆ ಈ ಎಲ್ಲ ಡಿಸ್ಟ್ರಿಬ್ಯೂಷನ್ಸ್ ಇದೆ, ಆ ಕಡೆ ಈ ಕಡೆ ಹೋಗೋದಕ್ಕೆಲ್ಲ ಡಿಸ್ಟ್ರಿಬ್ಯೂಷನ್ ವಾಲ್ವ್ಗಳು ಹಾಕಿದೆ.
ಹಾಂ ಹಾಂ
ಈ ಕೆಳಗಡೆ ಹೋಗೋದಕ್ಕೆ ಇಲ್ಲೊಂದು ವಾಲ್ವ್ ಇದೆ, ಈ ಸೈಡಕ್ಕೆ ಹೋಗೋದಕ್ಕೆ ಅಲ್ಲೊಂದು ವಾಲ್ವ್ ಇದೆ, ಈ ಸೈಡಕ್ಕೆ ಹೋಗೋದು ಇಲ್ಲೊಂದು ವಾಲ್ವ್ ಇದೆ.
ಹೌದು. ಹಾಂ ಹಾಂ ಹ್ಞೂ
ಆಮೇಲೆ ಆ ಸೈಡೆ ಅದು ಅದಕ್ಕೂ ಕನೆಕ್ಟ್ ಮಾಡ್ಬೇಕಾದ್ರೆ ಅಲ್ಲೊಂದು ವಾಲ್ವ್ ಇದೆ.
ಎಷ್ಟು ಎಕರೆಗೆ ಇದಾಗುತ್ತೆ ಇದು?
ಇದು ಎರಡು ಎಕರೆ ಮೂರು ಎಕರೆಗೆ ಹಾಕಿರೋದು ಇದು.
ಮೂರು ಎಕರೆಗೆ ಮೇಂಟೈನ್ ಆಗುತ್ತಾ ಇದು?
ಹೌದು, ಏಳು ಏಳು ಏಳುವರೆ ಎಸ್ ಪಿ ಇದೆ ಇದು.
ಏಳುವರೆ ಎಚ್ ಪಿ.
ಹೌದು ಹೌದು ಹೌದು.
ಮೂರು ವಾಲ್ ಇಟ್ಟಿದ್ದೀರಾ ಈ ಕಡೆಗೆ? ಇದು ಅದೇ ಎರಡು, ಅಲ್ಲೊಂದು ಮೂರು.
ಇಲ್ಲ ಜಾಸ್ತಿ ಇದೆ. ಹಾಂ ಮೂರು. ಅದು ಆ ಕಡೆಗೆ ಆ ಮೇನ್ ಆ ಪಂಪ್ ಸೆಟ್ಟಿಗೂ ಕನೆಕ್ಟ್ ಆಗಿದೆ ಇದು.
ಹಾಂ ಹಾಂ ಹಾಂ
ಆ ಪಂಪ್ ಸೆಟ್ಟಿಗೆ ಆ ಏರಿಯಾಕ್ಕೂ ಕನೆಕ್ಟ್ ಆಗಿದೆ ಅದು.
ಹ್ಞೂ
ಬೇಕು ಅನ್ನಿದ್ರೆ
ಓಕೆ. ಹಾಂ ಹಾಂ ಹಾಂ
ಅಕಸ್ಮಾತ್ ಏನೋ ಕರೆಂಟ್ ಇಲ್ದೋದ್ರೆ ಮನೆಗೆ ಏನೋ ಪಂಪಿಂಗ್ ಮಾಡಬೇಕು ಅಂದರೆ ಅಲ್ಲಿ ಕ್ಲೋಸ್ ಮಾಡಿಬಿಟ್ಟು ಇಲ್ಲಿ ಓಪನ್ ಮಾಡಿದರೆ, ಇಲ್ಲಿಂದ ಪಂಪಿಂಗ್ ಮಾಡಿದರೆ ಸೀದಾ ಮನೆಗೆ ಹೋಗುತ್ತದೆ.
ಹ್ಞೂ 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 ಈ ಮಳೆ ನೀರಿನ ಕೊಯ್ಲು ಏನಾದ್ರು ಮಾಡಿದ್ದೀರಾ?
ಲಿಂಕ್ ಮಾಡಿಟ್ಟಿರೋದಿಲ್ಲ. ಮಳೆ ನೀರು ನಮ್ಮ ಎಲ್ಲಿ ಹೋಗಲ್ವಲ್ಲ, ನಮ್ಮ ಭೂಮಿನಲ್ಲಿ ನೀರು ಹೊರಗಡೆ ಹೋಗಲ್ವಲ್ಲ, ಎಲ್ಲ ಅಲ್ಲಲ್ಲಿ ಇಳಿಯುತ್ತದೆ.
ಹಾಂ, ಎಲ್ಲೂ ಹೋಗಲ್ಲ, ಎಲ್ಲೂ ಹೋಗಲ್ಲ, ಎಲ್ಲ ಅಲ್ಲಲ್ಲಿ ಇಳಿಯುತ್ತೆ. ಮತ್ತು ನಿಮಗೇನು ಜಾಸ್ತಿ ಕರೆಕ್ಟು.
ಓಪನ್ ಆಗಿದರೆ ನೀರು ಕೊಂಡೋಯ್ತದೆ, ಏನು ಓಪನ್ ನಮ್ಮ ರೋಡಲ್ಲಿ ಮರ ನೀರು ಮಾತ್ರ.
ಹಾಂ
ಅದಕ್ಕೆ ಒಂದು ಎರಡು ಟ್ರೆಂಚ್ ತೆಗೆದಿಟ್ಟಿದೆ, ಅದು ತುಂಬ್ಕೊತೆ ಅದು.
ಹಾಂ ಹಾಂ ನಿಮ್ಮ ತೋಟಕ್ಕೆ ಬರುತ್ತೆ.
ಹೌದೌದೌದು, ಬೇರೆ ಎಲ್ಲೂ ನೀರು ಆಚೆ ಹೋಗಲ್ಲ.
ಬಿದ್ದ ನೀರೆಲ್ಲ ಎಲ್ಲಿ ಹೋಗುತ್ತೆ?
ಇದು ಬಿದಿರು ನೀರು ಅಲ್ಲಿ ಇಳೀತಲ್ವ?
ಮಳೆ ಬಿ ಮಳೆ ನೀರು ಅಲ್ಲಿ ಅಲ್ಲಿ ಇಳಿದು ನಮಗೆ ನೀರಿಗೆ ನಮಗೆ ತಿರ್ಗಾ ಬರುತ್ತೆ.
ಹೌದು, ಭೂಮಿಯಲ್ಲೇ ಇಳೀತಲ್ವ?
ಹಾಂ, ಓಕೆ. ಹಂಗಾಗಿ ನೀವು ಝೀರೋ ಬಜೆಟಲ್ಲಿ ಮಳೆ ನೀರನ್ನು ಕೊಯ್ಲು ಮಾಡ್ತಾ ಇದ್ದೀರಾ.
ಹೌದು ಹೌದೌದು
ಝೀರೋ ಬಜೆಟಲ್ಲಿ ಹೆಂಗೆ ಮಾಡಬೇಕು ಅಂದರೆ ಹಿಂಗೆ ಮಾಡಬೇಕು, ಕಳೆಗಳು ಬೆಳೆಸ್ಕೋಬೇಕು.
ಹೌದು ಹೌದು ಹೌದು. ಅದು ಅದಕ್ಕೇನು ಟ್ರಂಚ್ ಹೊಡಿಬೇಕಾಗಿಲ್ಲ, ತೊಟ್ಟಿ ಕಟ್ಟಬೇಕಾಗಿಲ್ಲ, ಬೀಳೋ ನೀರೆಲ್ಲ ಅಲ್ಲಿ ಇಳೀತಾ ಇರ್ತದೆ.
ಹಾಂ, ಹೌದು ಹೌದು. ಅಲ್ಲೇ ಇಳಿಯುತ್ತೆ ಅಂತಂದರೆ ನೀವು ಆದಷ್ಟು ಅದನ್ನು ನ್ಯಾಚುರಲ್ ಆಗಿರೋಕೆ ಬಿಟ್ಬಿಡ್ಬೇಕು.
ಹೌದೌದು ಹೌದು.
Okay sir, okay.
ಅಲ್ಲೊಂದು ಮಧ್ಯ ಸೆಂಟ್ರಲ್ ಒಂದು ಪೈಪ್ ಹೋಗಿದೆ.
ಹಾಂ, ಇಲ್ಲಿ ಇಲ್ಲಿ ಕೆಳಗಡೆ ಇಲ್ಲೊಂದು ಪೈಪ್ ಹೋಗಿದೆ, ಅಲ್ಲೇ ಒಂದು ಮೈನ್ ಲೈನ್ ಅದೇ ಆ ಸೈಡಲ್ಲಿ.
ಹಾಂ, ಓಕೆ.
ಅದು ರೋಡದು, ಇದು ರೋಡು.
ಹಾಂ, ಹೌದು, ರಸ್ತೆ ಅದು.
ಹೌದು,
ಅಲ್ಲಿಂದ ಹಂಗೋಗಿದೆ ಪೈಪು.
ಹಾಂ, ರಸ್ತೆ ಸೈಡ್ ಹಂಗೆ ಪೈಪ್ ಹೋಗಿದೆ, ಅಲ್ಲಿಂದ ಡಿಸ್ಟ್ರಿಬ್ಯೂಷನ್ ಆಗುತ್ತೆ ಹೀಗೆ.
ಹಾಂ ಹಾಂ
ಆಮೇಲೆ ಇಲ್ಲಿಂದ ಕೆಳಗಡೆ ಅಲ್ಲಿ ಹೋಗಿ ಇದೆರಡು ಎಕರೆಗೆ, ಇಲ್ಲಿ ಕೆಳಗಡೆ ಇನ್ನೊಂದು ಎಕರೆಗೆ ಅಲ್ಲೊಂದು ಮೇನ್ ಲೈನ್ ಅದೇ.
ಹಾಂ, ಓಕೆ. ನೀವು ಈ ಮೈಕ್ರೋ ಸ್ಪ್ರಿಂಕ್ಲರ್ನ ಅಳವಡಿಸ್ಕೊಂಡ್ರು ತುಂಬ ದೂರ ದೂರ ಅಳವಡಿಸ್ಕೊಂಡ್ರೆ ನೀರು ಶಾರ್ಟೇಜ್ ಆಗುತ್ತೆ ಬೇ ಮಧ್ಯ ಇರೋ ಗಿಡಕ್ಕೆ.
ಹಾಂ, ಅದು ಅದೇ ನಾನು ಹೇಳಿಲ್ವಾ, ಅದು ಪ್ರೆಷರ್ ಮೇಲೆ ಇರೋ ನೀರು ಪ್ರೆಷರ್ ಎಷ್ಟು, ಪಂಪ್ ಪಂಪ್ ಸೆಟ್ಟು ಮೋಟ್ರ್ ಎಷ್ಟು, ಮೋಟ್ರನ ಕೆಪಾಸಿಟಿ ಎಷ್ಟು ಎಚ್ ಪಿ, ಎಷ್ಟು ಸ್ಟೇಜು, ಆಮೇಲೆ ಅದರಲ್ಲಿ ಎಷ್ಟು ಡೆಲಿವರಿ ಇದೆ, ಆಮೇಲೆ ವೋಲ್ಟೇಜು, ಇದೆಲ್ಲ ನಾವು ಲೆಕ್ಕ ನೋಡಿಕೊಂಡೇ ಹಾಕಬೇಕು.
ಹ್ಞೂ ಹ್ಞೂ ಹೌದು. ಹ್ಞೂ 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 ಹೌದು.
ನನ್ನ ಪಂಪ್ ಸೆಟ್ ನಮ್ಮದಿಲ್ಲಿ ಇರೋದ ಡೆಲಿವರಿಗೆ ನಮ್ಮ ಪಂಪ್ ಸೆಟ್ ಕೆಪಾಸಿಟಿಗೆ ಅಳತೆಗೆ ನಾನು ಹಾಕಿರೋದು, ಆ ಥರ ನಾನು ಡಿಸೈನ್ ಮಾಡಿರೋದು.
ಹ್ಞೂ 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 ಹ್ಞೂ
ಆದರೆ ಒಬ್ಬೊಬ್ಬರದು ಚೇಂಜ್ ಆಗ್ತಾ ಇರ್ತಾರೆ.
ಹೌದು.
ಇದೇ ಥರ ಇನ್ನೊಂದು ಥರ ಹಾಂ ಇದೇ ಇದೇ ಇನ್ನೊಬ್ಬರಿಗೆ ಕಾಪಿ ಮಾಡೋಕ್ಕಾಗಲ್ಲ.
ಎಲ್ಲರೂ ಇದೇ ರೀತಿ ಅಳವಡಿಸ್ಕೊಳಕ್ಕಾಗಲ್ಲ. ಆಮೇಲೆ ನಿಮ್ಮ ನೀರೇ ನಾವು. ಹೌದು ಹೌದು.
ಕೆಲವು ಏರಿಯಾದಲ್ಲಿ ಕಾಪಿ ಮಾಡೋದು
ನಿಮ್ಮ ನೀರು ಅಷ್ಟೇ ಇದ್ದರೆ ಕಾಪಿ ಮಾಡಿ, ಅಷ್ಟಕ್ಕಿಂತ ಕಡಿಮೆ ಇದ್ದರೆ ಕಾಪಿ ಮಾಡೋಕ್ಕಾಗಲ್ಲ.
ಹೌದು ಆಗಲ್ಲ. ಆಗ ಕಡಿಮೆ ಲೈನ್ ಜಾಸ್ತಿ ಮಾಡಬೇಕು, ನಂಬರ್ ಕಡಿಮೆ ಮಾಡಬೇಕು, ಲೈನ್ ಜಾಸ್ತಿ ಮಾಡಬೇಕು.
ಹೌದು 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 ಹೌದು.
ಇದು ಎಲ್ಲ ಪ್ಯಾಕೆಟ್ ಸೊಸಿನೇ ಹಾಕಿರೋದು.
ಹಾಂ ಹಾಂ,
ಯಾವುದೋ ಒಂದು ಗಿಡ ಹೋಯ್ತು, ಅದು ಚೇಂಜ್ ಮಾಡಿ ಆಯಿತು.
ಓಕೆ. ಆದರೂ ನಿಮಗೆ ಅಡಿಕೆ ಮೇಲೆ ಆವಾಗಲೂ ರೇಟ್ ಇತ್ತಲ್ಲ ಸರ್ ಅಡಿಕೆಗೆ ನೀವು ಹಾಕ್ದಾಗ್ಲ?
ಆವಾಗ ನಾನು ಹಾಕೋಕ್ಕೆ ನರ್ಸರಿಯೆಲ್ಲ ಮಾಡಿದೆ, ಯಾವುದು ಹನ್ನೆರಡರಲ್ಲಿ ಸೊಸೆಗಳೆಲ್ಲ ಮೇಲೆ ಬಂದಿದೆ, ಎಲ್ಲ ಬರಗಾಲ ಬಂದು ಹೋಯ್ತು,
ಹಾಂ ಹಾಂ, ಅಡಿಕೆನೂ ಹೋಯ್ತು ಸರ್, ಅಲ್ಲೇ ಪಾಕೆಟಲ್ಲೇ ಹೋಯ್ತಾ?
ಅಲ್ಲೇ ಹೋಗಿದೆ.
ಹಾಂ ಹಾಂ ಹಾಂ.
ಒಂದು ಇನ್ನು
ಅಡಿಕೆಗೆ ಜಾಸ್ತಿ ನೀರು ಬೇಕು.
ಜಾಸ್ತಿ ಅಂದರೆ ಇದೇ ಸಾಕು, ಆದರೆ ಕವರ ಮಲ್ಚಿಂಗ್ ಬೇಕಷ್ಟೇ.
ಹಾಂ,
ಮಲ್ಚಿಂಗ್ ಇದ್ದರೆ ನೀರು ಕಡಿಮೆ ಸಾಕು, ತೆಂಗು ಕೂಡ ಅಷ್ಟೇ ಸಾಕು, ಮಲ್ಚಿಂಗೇ ಮೇಯ್ನು.
ನಾವು ತೆಂಗು ಕೊಡೋ ಅಷ್ಟೇ ಸಾಕಾ? ಮಲ್ಚಿಂಗ್ ಬೇಕು ಎಲ್ಲ ಗಿಡಗಳಿಗೂ. ಮಲ್ಚಿಂಗ್,
ಹೌದು, ಕಳೆ ಬೆಳಿಬೇಕು, ಕಳ್ಚಿ ಆ ಕಳೆನೇ ಒಂದು ಮಲ್ಚಿಂಗ್, ಲೈವ್ ಕಳೆ ಮಲ್ಚಿಂಗ್ ಅದು, ಲೈವ್ ಮಲ್ಚಿಂಗ್ ಅದು.
ಲೈವ್ ಮಲ್ಚಿಂಗು, ಲೈವ್ ಮಲ್ಚಿಂಗು ಬೇಕು, ಅಲ್ಲಿ ಸ್ಟ್ರಾ ಮಲ್ಚಿಂಗು ಬೇಕು, ಎರಡೂ ಇರಬೇಕು.
ಹೌದು, ಎಷ್ಟು ಎಷ್ಟಿದ್ದು ಮಲ್ಚಿಂಗ್ ತರಲಿ ಒಳ್ಳೆಯದು.
ಹಾಂ ಹಾಂ.
ನೋಡಿ, ಇದು ನಂಜನಗೂಡು ರಸಬಾಳೆ.
ಓ, ಮೊದಲನೇ ಕಟಿಂಗಾ ಇದು?
ಹಾಂ, ಮೊದಲನೇ
ಏಳನೇ ತಿಂಗಳ ಇದು? ಏಳರ ಏಳರಿಂದ ಎಂಟು ತಿಂಗಳು
ಇದು ಈಗ ಒಂಬತ್ತು ಹತ್ತು ತಿಂಗಳಾಗಿದೆ ಇದು.
ಇದು. ಒಂಬತ್ತು ತಿಂಗಳು ಹತ್ತು ತಿಂಗಳದಾ?
ಹಾಂ, ಇನ್ನೇನೋ ಒಂದೆರಡು ತಿಂಗಳು, ಹ್ಞೂ ಒಂಬತ್ತು ಒಂಬತ್ತು ತಿಂಗಳಾಗಿರ್ಬೋದು.
ಓಕೆ,
ನಾನು ಮೂರು ಮೂರು ತಿಂಗಳಕ್ಕೆ ಮುಗೀತದೆ, ಕಟ್ಟಿಂಗ್ ಆಗುತ್ತೆ, ವರ್ಷ ಲೆಕ್ಕ.
ಹತ್ತು ಹನ್ನೊಂದು ತಿಂಗಳು, ಒಂದು ವರ್ಷ.
ಹ್ಞೂ, ನಾವು ರಾಸಾಯನಿಕ ಗೊಬ್ಬರ ಎಲ್ಲ ಕೊಟ್ಟು ಸಣ್ಣ ಗಿಡಗಳಿಗೆ ಎಕ್ಸ್ಟ್ರಾ ಕೊಟ್ಟು ಸಾಕೊಂಡು ಬಂದರೆ ಎಲ್ಲ ಒಂದೇ ಸಮ ಗೊನೆ ಬರ್ತದೆ.
ಹಾಂ ಹಾಂ.
ಗುತ್ತಿಗೆ ತಗೊಳ್ಳೋರೆಲ್ಲ ಹಂಗೆ ಮಾಡೋದು. ಅದೇ ಅವ್ರಿಗೂ ಹದಿನಾಲ್ಕು ತಿಂಗಳೇ ಲೆಕ್ಕ ಇರೋದು.
ಈಗ ಸರ್ ಇದು ಮೊದಲನೇ ವರ್ಷದ್ದು ಅಂತೀರಲ್ವಾ, ನಾನು ಕೆಲವು ಕಡೆ ಕೇಳಿದ್ದೀನಿ, ಬಾಳೆ ನಾನು ಒಂದೂವರೆ ವರ್ಷ ಆದಮೇಲೆ ಬಂತು ಈಲ್ಡು, ಹತ್ತತ್ರ ಎರಡು ವರ್ಷಕ್ಕೆ ಬಂತು.
ಹೌದು. ಹಾಂ. ಹ್ಞೂ ಹ್ಞೂ ಹ್ಞೂ
ನಾನು ಯಾಕಂದರೆ ಏನೂ ಅದಕ್ಕೆ ಪೋಷಕಾಂಶಗಳನ್ನ ಸರಿಯಾಗಿ ಕೊಡದೇ ಇರೋ ಕಾರಣನೋ, ಇಲ್ಲ ನಾನು ಬರೀ ನ್ಯಾಚುರಲ್ ಆಗಿ ಬರಲಿ ಅದು ಅಂತ ಬಿಟ್ಟಿರೋ ಕಾರಣನೋ ಲೇಟಾಗಿ ಬಂದಿದೆ ನನಗೆ ಬಾಳೆಗೊನೆ ಅಂತಾರೆ.
ಹ್ಞೂ ಹ್ಞೂ ಓಕೆ ಓಕೆ.
ನಿಮ್ಮಲ್ಲೆಲ್ಲ ಹೆಂಗೆ ಬಂತು?
ನಮ್ಮದು ಭೂಮಿ ಒಳ್ಳೆ ಫಲವತ್ತಾಗಿದೆ.
ಫಲವತ್ತಾಗಿತ್ತು.
ಆಮೇಲೆ ನಮ್ಮದು ಇದರಲ್ಲೂ ಕೂಡಿ ಒಂದು ಇದಾಗಿದೆ, ಆ ಟೈಮಿಗೆ ಮಣ್ಣು ಕಟ್ಟೋಕ್ಕಾಗಿಲ್ಲ.
ಹಾಂ,
ಮಣ್ಣು ಕಟ್ಟೋದು ಮುಖ್ಯ. ಸೊಸೆ ಸ್ವಲ್ಪ ಮೇಲಕ್ಕೆ ಬಂದ ಮೇಲೆ ಮಣ್ಣು ಕಟ್ಟಬೇಕು, ಆಗ ಒಳ್ಳೆ ಬೆಳವಣಿಗೆ ಬರ್ತದೆ.
ಎಷ್ಟು ತಿಂಗಳು ಆದಮೇಲೆ?
ಒಂದು ಎರಡು ತಿಂಗಳು ಮೂರು ತಿಂಗಳು.
ಮಣ್ಣನ್ನು ಅದ್ರ ಬುಡಕ್ಕೆ ಕಟ್ಟಬೇಕಾ?
ಹೌದೌದು ಹೌದೌದು. ಆಗ ಮಣ್ಣು ಲೂಸ್ ಆಗುತ್ತೆ. ಎಷ್ಟು ಕಳೆ ಸುತ್ತಮುತ್ತ ಇದೆಯಾ ಅಷ್ಟು ಫಸ್ಟು ಕೊಚ್ಚಿ ಗೆಡ್ಡೆಗೆ ಸುತ್ತಾಕ್ಬಿಡ್ಬೇಕು, ಅದ್ರ ಮೇಲೆ ಮಣ್ಣು ಕಟ್ಟಬೇಕು.
ಹಾಂ, ಅದ್ರ ಮೇಲೆ ಮಣ್ಣು ಕಟ್ಟಬೇಕು.
ಆವಾಗ ಅದು ಕೊಳೆತು ಒಳ್ಳೆ ಕಂಪೋಸ್ಟ್ ಆಗುತ್ತದೆ. ನಾ ಹೌದೌದು.
ಒಟ್ನಲ್ಲಿ ಮಣ್ಣು ಏರ್ಬೇಕು ಅದ್ರ ಮೇಲೆ. ಹಾಂ ಹಾಂ
ಹಂಗೆ ಮಾಡುವಾಗ ಏನೋ ನಾವು ಒಂದು ಕುಕ್ಕೆ ನೆನೆ ಗೊಬ್ಬರ ಕೊಟ್ಟಂಗಾಗಿದೆ.
ಹಾಂ ಹಾಂ ಹಾಂ. ಓ, ನಾವು ಗೊ ಮಣ್ಣನ್ನು ಹಾಕಿದ್ರೆ ಸಾಕು, ಗೊಬ್ಬರ ಕೊಟ್ಟಂಗೆ.
ಹೌದೌದು ಹೌದು.
ಹಾಂ, ಕಳೆ ಜೊತೆ ಸೇರಿ.
ಕಳೆ ಇರಬೇಕು,
ಹ್ಞೂ,
ಫುಲ್ ಕಳೆ ಇರಬೇಕು. ಆ ಕಳೆನೇ ಕೊಚ್ಚಿ ಗಡ್ಡೆ ಸುತ್ತಾಕ್ಬಿಡ್ಬೇಕು, ಅದ್ರ ಮೇಲೆ ಮಣ್ಣು ಕಟ್ಟಬೇಕು.
ಒಂದೊಂದು ಗಿಡಕ್ಕೂ ಹಂಗೆ ಮಾಡಬೇಕು ಅಂದರೆ ಎಷ್ಟು ಕೆಲಸಗಾರರು ಬೇಕು ಸರ್?
ಅದೇ
ಎಷ್ಟು ಈಗ ಎಷ್ಟು ಬಾಳೆ ಇದೆ ನಿಮ್ಮಲ್ಲಿ ಟೋಟಲ್? ನಿಮ್ಮ ತೋ
ನಮ್ಮಲ್ಲಿ ಈಗ ಒಂದು ಎಟ್ಟು ಎಟ್ಟು ಆರು ಪದಿನಾല് ಪದಿನಾಲು ನಾಲು ಪದಿನೆಟ್ಟು ಎಟ್ಟು ಒಂದು ഇരുപത്തൊന്ന് ഇരുപത്തൊന്ന് ಆರು ഇരുಪತ್ತೇಳು ഇരുಪತ್ತೇಳು ಎಟ್ಟು ಮುಪ್ಪತ್ತು ಮೂರು ಮೂರುವರೆ ಸಾವಿರ ಇದೆ. ಹ್ಞೂ
ಇಷ್ಟು ಫಾಸ್ಟಾಗಿ
ಇದು ಇದರಲ್ಲಿ ಕಟ್ಟಿರೋದು, ಯಾವುದೋ ಪವರ್ ಟಿಲ್ಲರಲ್ಲಿ.
ಪವರ್ ಟಿಲ್ಲರಲ್ಲಿ ಕಟ್ಟಿರೋದಾ?
ಹೌದು, ಅದು ಬೇಗ ಕೆಲಸ ಆಯ್ತದೆ.
ಇದು ಯಂತ್ರ ಉಪಯೋಗಿಸ್ಕೊಂತೀರಾ?
ಹೌದು ಹೌದು ಹೌದು.
ಯಂತ್ರ ಉಪಯೋಗಿಸ್ಕೊಂಡ್ರೂ ತುಂಬ ದಿನಗಳು ಬೇಕಾಗುತ್ತೆ.
ಇಲ್ಲ, ಇದೇನೋ ಒಂದು ದಿವಸ ಕೆಲಸನ ಇದು ಇಲ್ಲ.
ಹ್ಞೂ ಹಾಂ
ಹಾಂ, ಒಂದು ದಿವ್ಸಕ್ಕೆ ಮುಗಿಸಿದ್ದೆ ಅವನು, ಒಂದು ದಿವಸನೂ ಆಗಲಿಲ್ಲ.
ಹಾಂ ಹಾಂ
ಎರಡೇ ಇದೊಂದೇ ಒಂದು ಎಕರೆಗೆ, ಇದೊಂದು ಎಕರೆ
ಓಕೆ. ಅಂದರೆ ಅದು ಭೂಮಿನ ಹಿಂಗೆ ತಳ್ಕೊಬರುತ್ತಾ ಇದ್ರ ಬುಡಕ್ಕೆ?
ಅವನು ಉಳುಮೆ ಮಾಡ್ಕೊಂಡು ಹೋಗುವಾಗ ಎಲ್ಲ ಮಣ್ಣು ಸೈಡಿಗೆ ಬಂದುಬಿಡ್ತದೆ.
ಈಗ ನ್ಯಾಚುರಲ್ Farming ಲ್ಲಿ ಹಾಂ ಈಗ ನ್ಯಾಚುರಲ್ Farming ಲ್ಲಿ ಕೆಲವರು ಏ ಬಳಸೋದೇ ಇಲ್ಲಪ್ಪ ನಾನು ವಾಹನಗಳನ್ನ, ಅದು ಭಾರ ಇರುತ್ತೆ, ನಾನು ಯಾವುದೇ ರೀತಿ ನ್ಯಾಚುರಲ್ ಆಗಿ ಬಿಟ್ಬಿಡ್ತೀನಿ ಅಂತ ಅನ್ನೋರು ಹೆಂಗೆ ಸರ್?
ಒಂದು ಒಂದು ಸೈಡ್ ಏನಿದೆ. ಹಾಂ ಹಾಂ ಆಗ ನಾವು ಎಲೆಕೋಟಲ್ಲಿ ಕಟ್ಟಬೇಕು.
ಹಾಂ, ಅದೇ ತುಂಬ ಕೆಲಸ ಇದೆಯಲ್ಲ, ಹಾಗೆ ಬಿಟ್ಬಿಡೋದು.
ಅದು ಮಾಡಲ್ಲ ಆದರೆ ಹಂಗೆ ಬಿಟ್ಟು ಬಿಡೋದು. ಬರುತ್ತೆ, ಬರಲ್ಲ ಅಂದಲ್ಲ, ಸ್ವಲ್ಪ ಲೇಟ್ ಆಗುತ್ತದೆ.
ಹಾಂ, ಅದೇ ಒಂದೂವರೆ ವರ್ಷ ಹಿಂಗೆಲ್ಲ ಆಗುತ್ತೆ, ಅದು ಸರಿಯಾಗಿ ಈಲ್ಡ್ ಬರಲ್ಲ.
ಹಾಂ, ಆಮೇಲೆ ಲೇಟ್ ಆಗೋದಕ್ಕೆ ಇನ್ನೊಂದು ಕಾರಣ ಇದೆ. ನಾವು ಕಂದು ನಡುವಾಗ ಕಂದಿನ ತಾಯಿ ಮೊಳೆ ಬಂದಂದರೆ ಕರೆಕ್ಟ್ ಟೈಮಿಗೆ ಬರ್ತದೆ.
ಹಾಂ,
ತಾಯಿ ಮೊಳೆ ಹೋಗಿ ಸೈಡ್ ಮೊಳೆ ಬಂದಾಗ ಲೇಟ್ ಆಗುತ್ತದೆ. ಇನ್ನೊಂದು ಮೂರು ತಿಂಗಳು ನಾಲ್ಕು ತಿಂಗಳು ಲೇಟ್ ಆಗುತ್ತದೆ.
ಕರೆಕ್ಟು. ನಾವು ಹಾಕಿರೋ ಕಂದೇ ಬಂದರೆ ಬೇಗ, ಅದು ಹೋಗಿ ತಿರ್ಗಾ ಇನ್ನೊಂದು ಬಂದರೆ ಸಬ್ಬಿಂದ ಬಂದರೆ ಅದು ಇನ್ನೂ ಲೇಟ್ ಆಗುತ್ತೆ.
ಹೌದು, ತಾಯಿ ಮೊಳೆ ಸೈಡಿಂದ ಬಿಡ್ತದೆ, ಲೇಟ್ ಆಗುತ್ತೆ, ಲೇಟ್ ಆಗುತ್ತದೆ.
ಹಾಂ ಹೌದು.
ಅದೇ ಪೈನಾಪಲ್ ಇದೆಯಲ್ವಾ, ಪೈನಾಪಲ್ಲು ಹಣ್ಣಿನ ಮೇಲೆ ಒಂದು ಬರುತ್ತಲ್ವ, ಕ್ರೌನ್ ಅಂತ ಹೇಳ್ತದೆ.
ಹಾಂ ಹಾಂ
ಅದು ನಟ್ಟು ಅಂದರೆ ಮೂರು ವರ್ಷ ಬೇಕು.
ಹಾಂ
ಸೈಡಿಂದ ಕೆಳಗಿಂದ ಬರ್ತದೆ, ಅದು ನಟ್ಟು ಅಂದರೆ ಒಂದು ವರ್ಷ.
ಹಾಂ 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 ಓಕೆ.
ಅಷ್ಟು ಡಿಫ್ರೆನ್ಸ್ ಅದರಲ್ಲಿ. ಇದರಲ್ಲೂ ಅದೇ ಥರ ಡಿಫ್ರೆನ್ಸ್ ಬರ್ತದೆ. ನಾವು ತಾಯಿ ಮೊಳೆ ನಡೆದ ಕಂದಲ್ಲಿ ತಾಯಿ ಮೊಳೆ ಬಂದು ಅಂದರೆ ಒಂದು ವರ್ಷಕ್ಕೆ ಕಟ್ಟಿಂಗ್ ಆಗುತ್ತೆ, ಹತ್ತು ಹನ್ನೆರಡು ತಿಂಗಳಕ್ಕೆ ಕಟ್ಟಿಂಗ್ ಆಗುತ್ತೆ ಕರೆಕ್ಟಾಗಿ ನೋಡ್ಕೊಂಡು ಹೋದರೆ.
ಹ್ಞೂ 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 ಓಕೆ.
ಸೈಡ್ ಮೊಳೆ ಬಂದರೆ ಇನ್ನೊಂದು ಮೂರು ತಿಂಗಳು ನಾಲ್ಕು ತಿಂಗಳು ಜಾಸ್ತಿ ಆಗುತ್ತದೆ.
ಹಾಂ ಸರ್, ಎಲ್ಲ ಒಂದು ವರ್ಷ ತೋಟ ಇದು ಹಂಗಾರೆ ಹತ್ತತ್ರ.
ಹೌದು ಹೌದು ಹೌದು
ಇನ್ನು ಎರಡು ತಿಂಗಳಾದರೆ ಒಂದು ವರ್ಷ ಕರೆಕ್ಟಾಗಿ ಸರ್.
ಹೌದು. ಹ್ಞೂ,
ಆಗಲೇ ಇವೆಲ್ಲ ಕೆಲವೊಂದು ಬಂದ್ಬಿಟ್ಟಿದೆ ಅಲ್ಲ ಸರ್, ಚೆನ್ನಾಗಿ
ಬಂದಿದೆ. ನಾವು ಒಂದು ಐದಾರು ಗೊನೆ <laughs> ಕಟ್ಟಿಂಗ್ ಮಾಡಿದೆ.
ಕಟಿಂಗ್ ಮಾಡಿದ್ದೀರಾ ಅಲ್ಲ?
ಹೌದೌದು.
ಹೆಚ್ಚು ಕಮ್ಮಿ ಇರುತ್ತೆ ಈಗ ಇದು ಬರೋದ್ರಲ್ಲೂ ಒಂದೊಂದು ಅನ್
ಹಾಂ, ಬರ್ತದೆ ಬರ್ತದೆ. ಅಲ್ಲ, ಕರೆಕ್ಟಾಗಿ ಈ ಗುತ್ ಹೇಳಿದ್ವಿ, ಆ ಗುತ್ತಿಗೆ ತಗೊಳ್ಳೋರು ಅವ್ರಿಗೆ ಹದಿನಾಲ್ಕು ತಿಂಗಳೇ ಟೈಮ್ ಇರೋದು.
ಹಾಂ ಹಾಂ
ಅವ್ರೇನು ಮಾಡೋದು, ಈ ಗೊಬ್ಬರ ಕೊಡ್ತಾ ಇರ್ತದೆ.
ಹಾಂ
ಆಮೇಲೆ ಯಾವುದು ಸಣ್ಣ ಬರ್ತದೆ ಇನ್ನು ನೋಡಿ, ಇದು ಎಲ್ಲ ಒಂದೇ ಸಮ ಇರ್ತದೆ. ಅದು ನೋಡಿ ಚಿಕ್ಕದಲ್ವಾ, ಅದಕ್ಕೆ ಅವ್ರು ಎಕ್ಸ್ಟ್ರಾ ಗೊಬ್ಬರ ಕೊಡ್ತದೆ.
ಹಾಂ ಹಾಂ
ಕೊಟ್ಟರೆ ಇದ್ರದ್ದು ಮಟ್ಟಕ್ಕೆ ಬೆಳೆಸ್ಕೊಂಡು ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಗೊಬ್ಬರ ಕೊಟ್ಟು ಇದ್ರ ಮಟ್ಟಕ್ಕೆ ಬೆಳೆಸ್ಕೊಂಡು ಬರ್ತದೆ.
ಹ್ಞೂ
ಆಗ ಒಂದು ಸಮ ಬರ್ತದೆ ಅದು. ಕಾರಣ ಅವ್ರಿಗೆ ಹದಿನಾಲ್ಕು ತಿಂಗಳೊಳಗೆ ಮುಗಿಸ್ಕೊಂಡು ಹೋಗ್ಬೇಕು, ಟೈಮ್ ಹೋಗೋದಿತ್ತಲ್ವ.
ಹ್ಞೂ ಹ್ಞೂ ಹ್ಞೂ
ಅಷ್ಟಕ್ಕೊಳಗೆ ಅವರು ಇಷ್ಟೆಲ್ಲ ಖರ್ಚು ಮಾಡಿದ ಮೇಲೆ ಹದಿನಾಲ್ಕು ತಿಂಗಳೊಳಗೆ ಕಟ್ಟಿಂಗ್ ಆಗಲೇಬೇಕು ಅವರಿಗೆ.
ಹೌದು ಹೌದು.
ಇದೆಲ್ಲ ಒಂಬತ್ತು ಹತ್ತು ಕೆ ಜಿ ಬರುತ್ತೆ.
ಹಾಂ ಹಾಂ. ಈಗ ಬಾಳೆ ಬೆಳೆಯೋದು ತುಂಬ ಸುಲಭನಾ ಕಷ್ಟನಾ? ಒಬ್ಬೊಬ್ರು ತುಂಬ ಕಷ್ಟ ಅಂತಾರೆ.
ಅದು <laughs> ಕಷ್ಟ ಕಷ್ಟ ಅಂದರೆ ಫಸ್ಟು ಅವರು ಮೈಂಡ್ಸೆಟ್ಟು,
ಹಾಂ.
ಮೈಂಡ್ಸೆಟ್ಟೇ ಮೇಯ್ನ್ ಒಂದು.
ಕಳೆ ಇದ್ರೆ ಬೆಳೆಯೋದೇ ಇಲ್ಲ ಹೋಗು ನಿಮ್ಗೆ ಬಾಳೆ.
ಬೆಳೆಯಿಲ್ಲ, ಆಗ ಕಳೆ ಕೊಚ್ಚಿ ಇಡಬೇಕು.
ಹಾಂ. ಕಳೆ ಎಲ್ಲ ತೆಗಿತಾ ಇರಬೇಕು.
ಮಚ್ಚಲ್ಲಾದ್ರಲ್ಲಿ ಕೊಚ್ಚಿ, ಕುಡುಗಲಲ್ಲಿ ಕೊಚ್ಚಿ ಗೋಬನ್ ಸುತ್ತ ಹಾಕಿ ಮಲ್ಚಿಂಗ್ ಮಾಡಿಬಿಡಿ, ಬೆಳೀತದೆ ಅದು.
ಹ್ಞೂ ಹ್ಞೂ ಹ್ಞೂ.
ಆಗ ಮಣ್ಣು ಲೂಸ್ ಆಗ ನಾನು ಮಾಡೋದು ನೋಡು, ಗರಿಗಳು ಬರ್ತಲ್ವ, ಒಣಗೋಗದ ಗರಿಗಳು ಕೂದು ಎಷ್ಟು ಇಷ್ಟು ಉದ್ದ, ಒಂದು ಎಂಟು ಇಂಚು ಒಂಬತ್ತು ಇಂಚು ಮುಕ್ಕಾಲಡಿ ಉದ್ದಕ್ಕೆಲ್ಲ ಕೂದು ಕೂದು ಮಲ್ಚಿಂಗ್ ಮಾಡಿಬಿಡುತ್ತೆ.
ಹಾಂ. ಹ್ಞೂ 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 ಹ್ಞೂ.
ಆಗ ಮಣ್ಣು ಲೂಸ್ ಆಗುತ್ತೆ, ಅದು ಬೆಳವಣಿಗೆ ಜಾಸ್ತಿ ಆಗುತ್ತೆ.
ಹಾಂ ಹಾಂ.
ಕೆಲವರೇನು ಮಾಡೋದು, ಏನೂ ಕೊಯ್ಯಂಗಿಲ್ಲ, ಅದೆಲ್ಲ ಹಂಗೆ ನಾತಾಗಿರ್ತದೆ.
ಹೌದು.
ಕೆಲವರೇನೋ ಕಟ್ಟಿ ಮಾಡಿ ಹಂಗೆ ಬಿಟ್ಟುಬಿಡ್ತದೆ, ಎಲ್ಲೆಲ್ಲೋ ಬಿದ್ದಿರ್ತದೆ.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ಮಲ್ಚಿಂಗ್ ಆಗಲ್ಲ, ಬೇರೆಲ್ಲ ಇಲ್ಲೇ ತಾನೇ ಇರೋದು, ಒಬ್ಬರ ಹತ್ರ ತಾನೇ ಬೇರೆ ಇರೋದು, ಅದಕ್ಕೆ ಮಲ್ಚಿಂಗ್ ಬರಬೇಕು.
ಹೌದು ಹೌದು. ಬೇರೆ ಎಲ್ಲೇ ಹರಡಿದ್ರು ಆದರೂ ಬುಡ ಇರೋದಿಲ್ಲ.
ಹಾಂ, ಬುರುಡೆ ಸುತ್ತ ಬೇರೆ ಹೋಗೋದಕ್ಕೆ ಟೈಮ್ ಬೇಕಲ್ವಾ, ನಾವು ಬರೋದು ಬರೋದು ಹಣ್ಣಾಗೋದು ಹಣ್ಣಾಗೋದು ಕೂದೋ ತಕ್ಷಣ ಚುಗುರು ಮಾಡಿ ಸುತ್ತಮುತ್ತ ಇಟ್ಟು ಅಂದರೆ ಬೆಳೆಯುತ್ತದೆ ಅದು, ಮಳ್ ಒಳ್ಳೆ ಬೆಳವಣಿಗೆ ಬರ್ತದೆ.
ಹಾಂ ಹಾಂ. ಹೌದು. ಹ್ಞೂ ಹ್ಞೂ ಹ್ಞೂ. ಓಕೆ.
ಆಮೇಲೆ ಕೆಳಗಂತೂ ಬರೋದು ಕುಯ್ತಾ ಇರಬೇಕು, ಅದು ಬೆಳೆ ಆಗಿಬಿಟ್ಟು ಅಂದರೆ ಬರಲ್ಲ.
ಹಾಂ, ಮರಿ ಮರಿಗಳನ್ನ ಅವಾಯ್ಡ್ ಮಾಡಬೇಕು ಆದಷ್ಟು.
ಹೌದೌದು. ನಾನು ಆ ಕೊರೋನಾ ಟೈಮ್ ಹಿಂದೆ ಜಸ್ಟ್ ಬಿಫೋರ್ ಕೊರೋನಾಗೆ ಅಲ್ಲಿ ಅದೊಂದು ಎರಡು ಎಕರೆ ಜೆ ಕೆ ಮರಗಳು ನಿಂತಿದೆ ಇಲ್ವ, ಅಲ್ಲಿ ಫುಲ್ಲು ಇದು ಹಾಕಿದೆ, ಅದು ಏಲಕ್ಕಿ ಗಿಡ ಹಾಕಿದೆ.
ಹ್ಞೂ. ಹಾಂ. ಓಕೆ.
ಅದು ನನ್ನಲ್ಲಿ ಇರಲಿಲ್ಲ, ಹೊರಗಡೆ ನೀರು ತಂದು ಕಂದು ಹಾಕಿದೆ.
ಹಾಂ
ಅದು ತಂದವರೇನೋ ದೊಡ್ಡದು ಚಿಕ್ಕದು ಎಲ್ಲ ಆಯಿತು.
ಹಾಂ.
ಸುಮಾರು ರೋಗಗಳಿತ್ತು ಬರುವಾಗಲೇ, ಆ ಸುಮಾರು ಸ ಹಂಗೆ ಸತ್ತೋಯಿತು.
ಕಂದದು. ಹಾಂ ಹಾಂ
ಆಮೇಲೆ ಗಿಡಗಳೆಲ್ಲ ಮೇಲೆ ಬಂದಿರೋದು ಏನಾಗಿದೆ, ಕೊರೋನಾ ಟೈಮ್ ಆಗುವಾಗ ನಮ್ಮಲ್ಲಿ ಕೆಳಗಂತೂ ಕುಯ್ತಾ ಇರಬೇಕಲ್ವ, ಮೇಲೆ ನಾತಾಯಿರೋದು ಕುಯ್ಬೇಕು, ಮಚ್ಚಿಗಳಿಲ್ಲ, ಮಚ್ಚಿದೆ ಬಾಯಿಲ್ಲ.
ಹಾಂ ಹಾಂ.
ಕೊರೋನಾ ಟೈಮಲ್ಲ ಯಾರೂ ಗುಲ್ಮೆ ತೆಗಿತಾ ಇಲ್ವಲ್ಲ, ಬಾಯಿಲ್ಲ ಹೆಂಗೆ ಮಾಡೋಕ್ಕಾಯ್ತದೆ, ಹಂಗೆ ಬಿಟ್ಟುಬಿಟ್ಟಿದೆ.
ಹಾಂ ಹಾಂ ಹಾಂ.
ಅದು ಕಾಡಂಗೆ ಬೆಳೆದ್ಬಿಟ್ಟು ನನಗೆ ಅಸಲು ಬಂದಿದೆ ಅಷ್ಟೇ, ಏನೇ ಲಾಭ ಬಂದಿಲ್ಲ.
ಹ್ಞೂ. ಹಾಂ ಹಾಂ ಹಾಂ.
ಸುಮ್ಮನೆ ಬಾಳೆ ತೋಟ ಕಾಡು,
ಅಸಲು ಬಂತು.
ಒಂದೊಂದು ಗಡ್ಡೆ ಎಂಟು ಹತ್ತು ಹನ್ನೆರಡು ಬಾಳೆ ಹಿಂಗೆ ಬೆಳೆದು ಬಿಟ್ಟಿದೆ.
ಹಾಂ, ಗುಂಪು ಬಾಳೆ ಆಗ್ಬಿಟ್ಟಿದೆ.
ಗುಂಬು ಬಾಳೆ ಅಂದರೆ ಸ್ಪೇಸ್ ಬೇಕಲ್ಲ, ಇದು ಆರು ಅಡಿ ಆರು ಅಡಿ ಆರು ಅಡಿ ಆರು ಅಡಿಗೆ ನಟ್ಟಿದಲ್ವಾ.
ಅದೇನೆ, ಅದಕ್ಕೂ ಅದಕ್ಕೂ ಟಚ್ ಆಯಿತು.
ಹೌದು ಹೌದು.
ಟಚ್ ಆಗಿ ಎರಡೆರಡು ಇನ್ನೂ ದೊಡ್ಡ ದೊಡ್ಡ ಗುಂಪು ಬಾಳೆ.
ಗುಂಬು ಬಾಳೆ ಅಂದರೆ ಹತ್ತಡಿ ಹನ್ನೆರಡು ಅಡಿ ಹದಿನೈದು ಅಡಿ ಇರ್ತದೆ ಗುಂಬು ಬಾಳೆ.
ಹದಿನೈದು ಅಡಿ ಹದಿನೈದು ಅಡಿ. ಹೌದು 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 ಹೌದು.
ಹಂಗಾದರೆ ಪರ ಹಂಗಲ್ವಲ್ಲ, ಇದು ಒಂದು ಕೆಳಗಂತೂ ಕೊಯ್ಯಕ್ಕಾಯ್ತಾ ಇಲ್ಲ, ಬಾಯಿಗೆ ಮಚ್ಚಿಲ್ಲ, ಅಲ್ಲ ಮಚ್ಚಿಗೆ ಬಾಯಿಲ್ಲ.
ಹ್ಞೂ, ಕರೆಕ್ಟು. ಅಲ್ಲ, ಗುಂಪು ಬಾಳೆ ಅಲ್ಲ, ನಿಮ್ಮ ತೋಟನೇ ಗುಂಪಾಗೋಯ್ತು.
ಹೌದು, ಗುಂಬೆಲ್ಲ ಕಾಡಂಗೆ ಹೋಯ್ತು.
<laughs> ಗುಂಪು ಬಾಳೆ ಅಲ್ಲ, ಕಾಡಾಗೋಯ್ತು. ಹಾಂ
ಅದ ನಮಗೂ ಲಾಭ ಬಂದಿಲ್ಲ, ಅಸಲು ಸಿಕ್ತು.
ಹಾಂ ಹಾಂ. ಅಲ್ಲ, ಅಸಲು ಸಿಕ್ತಲ್ಲ ನಿಮಗೆ, ಅದೇ ಸಾಕು.
ಹೌದೌದು,
ಲಾಸ್ ಅಂತೂ ಆಗಿಲ್ಲ ಸದ್ಯ.
ಇಲ್ಲ.
ಓಕೆ.
ಆಮೇಲೆ ಇನ್ನೊಂದು ತೋರಿಸ್ತೀರಿ ಇಲ್ಲಿ, ಇಲ್ಲಿ ಒಂದು ಇಲ್ಲಿ ಎಲ್ಲ ಒಂದು ಮೂರು ವರ್ಷ ಹಿಂದೆ ಮಳೆ ತುಂಬ ಮಳೆ ಇತ್ತು, ಮಳೆ ಜಾಸ್ತಿಯಾಗಿ ವಸ್ತಿ ಜಾಸ್ತಿ ಆಗಿದೆ.
ಹಾಂ ಹಾಂ
ಅದಕ್ಕೆ ನಾನು ಮಾಡಿದ ಸೊಲ್ಯೂಷನು.
ಹಾಂ.